ಇದು ಎಲ್ಲ ಪ್ಯಾಕೇಜ್. ಒಂದ್ ಮಷೀನ್, 4 ಡೈ, ಒಂದ್ ಎಲೆಕ್ಟ್ರಿಕ್ ಸ್ಕೂಟಿ. ಇದೆಲ್ಲ ಮಾರ್ಕೆಟಿಂಗಿಗೆ ಮುಂದೆ ಯಾರು ಮಾಡ್ತಾರಲ್ಲ, ಈಗ ಹೆಣ್ಮಕ್ಳು ಮಾಡಿದ್ರೆ ಅವರಿಗೂ ಅನುಕೂಲ ಆಗುತ್ತೆ, ಗಂಡ್ ಮಕ್ಳು ಮಾಡಿದ್ರೆ ಅವರಿಗೂ ಅನುಕೂಲ ಆಗುತ್ತೆ. ಸ್ಕೂಟಿಯನ್ನು ಇವರೇ ಹೊಡಿಬೇಕು ಇವರೇ ಹೊಡಿಬೇಕಂತೇನಿರಲ್ಲ.
ಓಕೆ.
ಸೊ ಇಬ್ಬರಿಗೂ ಅನುಕೂಲ ಆಗ್ಲಿ ಅಂತ ಒಂದು ಗಾಡಿ ಕೊಡ್ತಿದೀವಿ.
ನಾನು ಚಿಕ್ಕ ವಯಸ್ಸಿದ್ದಾಗಿಂದಾನೆ ಬಿಸ್ನೆಸ್ ಇಂದ ಬಂದ್ಬಿಟ್ಟೇನೆ ಸರ್. ಅವಾಗಿನಿಂದಾನೆ ನಂಗೆ ಬಿಸ್ನೆಸ್ ಮಾಡೋ ಹುಚ್ಚ. ಒಟ್ಟು ಏನೇ ಇರಲಿ, ಲಾಭ ಲುಕ್ಷಣ ನೋಡಂಗಿಲ್ಲ, ಖಾಲಿ ಕುಂದ್ರಬಾರ್ದು.
ಖಾಲಿ ಕುಂದ್ರಬಾರ್ದು.
ಖಾಲಿ ಕುಂದ್ರಬಾರ್ದು ಸರ್. ಏನು ಲಾಭ ಆಗ್ಲಿ ಲುಕ್ಷಣ ಆಗ್ಲಿ, ಒಂದ್ ಇರ್ತೈತಿ, ಒಂದ್ ಏರಿಕೆ ಒಂದ್ ಇಳಿಕೆ ಮನುಷ್ಯಾಗ ಇದ್ದಿದ್ದ. ಅದೇನಾಗ್ತೈತೆ ಆಗ್ಲಿ ಅಂತ ನೋಡಕ್ ಮಾಡಿದ್ದು. ಇಲ್ಲಿ ಮಟ್ಟ ಕಂಪ್ನಿ ಕಟ್ಟಿದೀವಿ ಸರ್.
ಎಷ್ಟು ಡೈಲಿ ತಯಾರಾಗುತ್ತೆ ನಿಮ್ಮಲ್ಲಿ?
ಸರ್, ಒಂದ್ 50,000 ಪ್ಲೇಟ್ ಅಂತೂ ತಯಾರಾಗ ಸರ್ ಡೈಲಿ.
ಡೈಲಿ?
ಹಾ, ಡೈಲಿ.
50,000?
50,000.
ಅಷ್ಟು ಸೇಲು ಆಗುತ್ತೆ?
ಸೇಲು ಕಂಟಿನ್ಯೂ ಐತೆ ಸರ್ ಎಲ್ಲ. ಬೈಬ್ಯಾಕ್ ಅಂದ್ರೆ ಸರ್ ಕಂಪ್ಲೀಟ್ ಫ್ರಾಡ್ ಐತೆ ಸರ್, ಸ್ಕ್ಯಾಮ್ ಐತಿ.
ಸ್ಕ್ಯಾಮ್ ಐತಿ.
ಸ್ಕ್ಯಾಮ್ ಐತೆ ಸರ್.
ಹೆಂಗಂತೀರಿ?
ಸರ್? ಈಗ ಬೈಬ್ಯಾಕ್ ಇವ್ರಿಗೆ ಮಾಡ್ತಾರಂದ್ರೆ ಸರ್, ಅವರ 100 ಮಷಿನ್ ಹಚ್ಕೊಂಡ್ ಮಾಡ್ಬೋದಲ್ಲ ಸರ್, ಎದಕ್ ಮಾಡಂಗಿಲ್ಲ? ಹೌದ್ರಿ? ಈಗ ಇವ್ರಿಗೆ ಕೊಟ್ಟು ಯಾಕೆ ಸಿಗಿಸ್ಬೇಕು, ಎದಕ್ ಮಾಡ್ಬೇಕು ಬೈಬ್ಯಾಕ್ ಅನ್ನೋದು? ಈಗ ನಾವೇನ್ ಹೇಳೋದು ಸರ್, ಈಗ ಯಾರೋ ಮಷಿನ್ ತೊಗೊಳಕ್ ಬರ್ತಾರಲ್ಲ, ನಿನಗೆ ಸ್ಟ್ರೆಂತ್ ಕೆಪಾಸಿಟಿ ಐತಿ, ಮಾಡಾಕ ಇಂಟ್ರೆಸ್ಟ್ ಐತಿ ಅಂತಂದ್ರ ಮುಂದ್ ಮಾಡ್ರಿ. ಯಾವ್ದೋ ಬೈಬ್ಯಾಕ್ ಆಸೆಗೆ ಬಿದ್ದು ತಗೊಂಡ್ ಹೋಗ್ತಿರಲ್ಲ ಸರ್, 2 ತಿಂಗಳದಾಗ ಬಂದ್ ಮಾಡ್ತಾರೆ ಸರ್.
ಬರ್ರಿ ಬೀಗ್ರ, ಊಟ ಮಾಡೋಣ.
ಏ ಬಾಳ್ ಮಂದಾಗ್ಲಿ ತಗೋರಿ.
ನಿಮ್ ಬಾಯಾರಿಕೆಯಿಂದ ಹಂಗ ಆಗ್ಲೇವಾ. ನಮಸ್ತೆ ಗೆಳೆಯರೇ, ಬದುಕಿನ ಬುತ್ತಿಗೆ ತಮಗೆ ಎಂದಿನಂತೆ ಆದರದ ಸ್ವಾಗತ. ಕಮೆಂಟ್ ಬಾಕ್ಸಲ್ಲಿ ತುಂಬ ಜನ ಹಾಕಿದಿರಿ, ಸರ್ ಪೇಪರ್ ಪ್ಲೇಟಿನ ಬಿಸ್ನೆಸ್ಸಿನ ಬಗ್ಗೆ ಮಾಹಿತಿ ಬೇಕು ಮತ್ತು ಮಿಷಿನ್ ಎಲ್ಲಿ ಸಿಗುತ್ತಾ, ಅದು ಹೆಂಗೆ ರನ್ ಆಗುತ್ತಾ ಅನ್ನೋದನ್ನು ಕೇಳಿದ್ರಿ. ಆ ಕತಿ ತೊಗೊಂಡು ಬಂದಿದ್ದೀನಿ. ಹುಬ್ಬಳ್ಳಿಯಲ್ಲಿ ನಿಂತ್ಕೊಂಡಿದ್ದೀನಿ ನೋಡಿ, ಹಿಂದೆ ಕಾಣಿಸ್ತಾ ಇದೆ AnnaPurna Industries ಅಂಥೇಳಿ. ಇದು ಇರ್ತಕ್ಕಂಥ ಜಾಗ ಹುಬ್ಬಳ್ಳಿಯ ಕೋಟಿಲಿಂಗೇಶ್ವರ ನಗರ ಅಂಥೇಳಿ ಅಲ್ಲಿ ಬರುತ್ತಿದ್ದು. ಇಲ್ಲಿ ನಿಮಗೆ ಪೇಪರ್ ಪ್ಲೇಟಿನ ಮಿಷಿನ್ಗಳು ಏನೇನು ಬೇಕು ಎಲ್ಲ ಸೈಜಲ್ಲಿ ಸಿಗುತ್ತೆ. ಭಾಳ ಇಂಪಾರ್ಟೆಂಟ್ ಏನಂದರೆ ದೊಡ್ಡ ಆಫರ್ ಇದೆ. ಅದೇನು ಆಫರು, ಏನು ಕತೆ ಅಂತ ಮುಂದೆ ಹೇಳ್ತೀನಿ, ಕೊನೆವರೆಗೆ ವಿಡಿಯೋ ನೋಡಿ. ಬರೀ ಮನ್ಯಾಗ ಕುತ್ಕೊಂಡು ಒಂದು ಹೆಣ್ಮಕ್ಳು ರನ್ ಮಾಡ್ಬೋದು ಒಬ್ಬರೇ, ಅಂಥ ಬಿಸ್ನೆಸ್ ಇದು. ಬನ್ನಿ, ಈ ಪೇಪರ್ ಪ್ಲೇಟಿನ ಕತೆಗೆ ತಮಗೆ ಸ್ವಾಗತ ಗೆಳೆಯರೇ, ಬನ್ನಿ.
ಚಿಕ್ಕ ವಯಸ್ಸಿಂದಾನೇ ಬಿಸ್ನೆಸ್ ಫೀಲ್ಡಿಗೆ ಬಂದವನು.
ಆ್ಯಕ್ಚುಲಿ ಏನಿದು
ಸರ್? ಇದು ಮುತ್ಲೆಲೆ ಅಂತ ಶಾರ್ಟ್ ಆಗಿ ಕರಿತೀವಿ. ಇದ್ರದ್ದು ಫುಲ್ ಹೆಸರು ಮುತ್ತುಗದೆಲೆ.
ಮುತ್ತುಕದ ಎಲೆ.
ಹಾ, ಇದು 40 ವರ್ಷ ಮುಂಚೆ ನಮ್ಮ ಅಜ್ಜಿ ಚಂಪಮ್ಮ, ಚಂಪಾವತಿ ಅಜ್ಜಿ ಅಂತ ಏನ್ ಹೇಳಿದ್ನಲ್ಲ ಸರ್, ಮನೆಯೊಳಗ ಕುಂತ ಕಡ್ಡಿಯಲ್ಲಿ ಹಚ್ಚಿ ಕಟ್ಟಿ ಒಳಗ ಮಾರ್ತಿದ್ರು ಸರ್ ಅಲ್ಲೇ ಮನೆ ಮುಂದೆ. 30 ಪೈಸಾ ಒಂದ್ ಕಟ್ಟ, 1 ರೂಪಾಯಿ ಒಂದ್ ಕಟ್ಟ, ಅವಾಗಿನ ಟೈಮ್ದಾಗ ಎಲ್ಲ ಪೈಸಾ ಲೆಕ್ಕದಾಗ ಸರ್ ವ್ಯಾಪಾರ. ಓಲ್ಡ್ is gold ಅಂತಾರಲ್ಲ, ಅದ್ ಯಾವತ್ತು ಗೋಲ್ಡೇ.
ಬಟ್ ಇದನ್ನ ಇವತ್ತು ಉಳಿಸ್ಕೊಂಡಿದ್ದೀರಿ?
ಇವತ್ತು ಉಳಿಸ್ಕೊಂಡಿವಿ ಸರ್ ಇದನ್ನ. ಇವತ್ತು ನಮ್ಮ ಕಡೆ ನಮ್ಮ ತಂದೆಯವರು ಇದನ್ನ ಈಗೂ ವ್ಯಾಪಾರ ಮಾಡ್ತಾರೆ ಸರ್.
ಹೌದಾ?
ಹೌದು ಸರ್, ಈಗೂ.
ಅದ್ಭುತ ರೀ. ಓಕೆ, ಇಲ್ಲಿ ಏನೇನ್ ನಡೀತಾ ಇದೆ ಸರ್ ಒಳಗಡೆ ಈಗ?
ಬರ್ರಿ ಸರ್, ಈಗ ಇದ್ರದ್ದು ನೆಕ್ಸ್ಟ್ ಅಪ್ಡೇಟ್ ಆಗಿರೋದೆಲ್ಲ ಮಷಿನ್ಸ್ ಆಯ್ತು, ರಾ ಮೆಟೀರಿಯಲ್ಸ್ ವರ್ಕ್ ಆಗೋದಾಯ್ತು, ಆಮೇಲೆ ಡೈಸ್ ಆಯ್ತು, ಪೇಪರ್ ಪ್ಲೇಟ್ ಮಷಿನ್ಸ್ ಆತ, ನೀವು ಎಲ್ಲ ನೋಡ್ಬೋದು ಇಲ್ಲಿ. ಇಲ್ಲಿಂದಾನೇ ನಮ್ದು paper plate raw material process start ಆಗೋದು.
ಹೌದಾ?
ಹೌದು ಸರ್. ಈ ತರ ಪೇಪರ್ ರೋಲ್ಸ್ ಎಲ್ಲ ಬಂದಿರ್ತಾರಲ್ಲ ಸರ್.
ಎಲ್ಲಿಂದ ತರಿಸ್ತೀರಿ ಇವನ್ನ?
ಎಲ್ಲ ಪೇಪರ್ ಮಿಲ್ಸ್ ಇರ್ತೈತೆ ಸರ್.
ಪೇಪರ್ ಮಿಲ್ಸ್ ಇಂದ?
ಹಾ, ಪೇಪರ್ ಮಿಲ್ಸ್ ಇಂದ ಬರ್ತಾವ ಸರ್ ಎಲ್ಲ ಇವು.
ಓಕೆ.
ಈ ತರ ರಾ ಪೇಪರ್ ಬರ್ತೈತಿ. ಇಲ್ಲಿ ಮಷಿನ್ ನೋಡ್ತಾ ಇದೀರಲ್ಲ, ಈ ಮಷಿನ್ ಒಳಗಡೆ ಪೇಸ್ಟಿಂಗ್ ಆಗ್ತೈತೆ ಸರ್.
ಓಕೆ.
ಇಲ್ಲಿ ಪೇಪರ್ ಹಾಕ್ತೀವಿ, ಇಲ್ಲಿ ಫಿಲಿಮ್ ಹಾಕ್ತೀವಿ, ಇಲ್ಲಿ ಈ ತರ ಪೇಸ್ಟಿಂಗ್ ಆಗಿ ಬರ್ತೈತೆ ಸರ್ ಈ ಕಡೆ.
ಓಕೆ. ಹಾ ಹಾ ಹಾ.
ಇದಕ್ಕೆ ಲ್ಯಾಮಿನೇಷನ್ ಮಷಿನ್ ಅಂತೀವಿ ಸರ್. ಇದು ಇಲ್ಲಿಂದ ಬಿಟ್ಟಿದ್ದೀವಲ್ಲ, ಇಲ್ಲಿ ಗಮ್ಮಿಂಗ್ ಆಗಿ ಇಲ್ಲಿ ರಿವೈಂಡಿಂಗ್ ಸುತ್ಕೊಳ್ಳುತ್ತೆ ಸರ್.
ಆ ಪೇಪರ್ ಮೇಲೆ ಇದು ಅಂಟುತ್ತೆ.
ಹಾ, ಅಂಟುತ್ತೆ.
Okay okay.
ತೊಯ್ಬಾರ್ದು ಅಂತೇಳಿ.
ಓ ಸೂಪರ್. ಹಿಂಗ್ ತಯಾರಾಗುತ್ತೆ.
ಹಾ ಸರ್, ಹಾ ಸರ್.
ಫಸ್ಟ್ ಇದು ತಯಾರಾಗುತ್ತೆ.
ಫಸ್ಟ್ ಇದು ತಯಾರಾಗೋದು ಸರ್ ಮೇನ್.
ಓಕೆ.
ಅದರ ನೆಕ್ಸ್ಟ್ ಪ್ರೊಸೆಸ್ ಇಲ್ಲಿ ಕಟಿಂಗ್ ಮಷೀನ್ ಅಂತ ನೋಡ್ಬೋದು ನೀವು.
Cutting machine.
ಹಾ. ಈಗ ಆ ತರ ರೋಲ್ ನೋಡಿದ್ರಿ ನೀವು, ಈ ತರ ಎಲ್ಲಾ ರೋಲ್ ಬರ್ತಾವ.
ಹಿಂಗಾಗುತ್ತಾ ಅದು ಓಕೆ.
ರೋಲ್ ಇರ್ತೈತಿ. ಈ ರೋಲ್ ಫಾರ್ಮ್ ನ ಈ ತರ ಕಟ್ ಆಗ್ತೈತೆ ಸರ್. ನಾವ್ ಯಾವ ಸೈಜ್ ಬೇಕಾದ ಆ ಸೈಜ್ ಈ ಕಟಿಂಗ್ ಮಷೀನ್ ಒಳಗಡೆ ಮಾಡ್ಕೋಬಹುದು ಸರ್.
ಓ, ಇದು ಕಟ್ ಮಾಡ್ತಾ ಇದೆ ಈ ಸೈಜ್ ಅನ್ನ.
ಯಾವ ಸೈಜ್ ಬೇಕಾದ್ರೂ ಕಟ್ ಮಾಡ್ಕೋಬಹುದು ಸರ್. ನಾವು ರೋಟರಿ ಕಟಿಂಗ್ ಮಷೀನ್ ಅಂತೀವಿ ಸರ್ ಇದಕ್ಕೆ.
ಹೌದಾ?
ಹಾ ಸರ್, ರೋಟರಿ ಕಟಿಂಗ್ ಮಷೀನ್.
ಹಾ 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 ಹಾ.
ಈ ತರ ಎಲ್ಲ ಕಟ್ ಪೀಸಸ್ ನಾವು ಮಾಡ್ಕೋಬಹುದು ಸರ್ ಈ ಮಷೀನ್ ಒಳಗಡೆ.
Okay okay okay.
ಹಾ.
ಹಾ ಹಾ ಹಾ. ಸೂಪರ್. ಹಾ ಇದು ಏನಾಗುತ್ತೆ ಈಗ ನೆಕ್ಸ್ಟ್?
ಸರ್. ಇದು ನೆಕ್ಸ್ಟ್ ಬಂದ್ಬಿಟ್ಟು ಸರ್ಕಲ್ ಕಟಿಂಗ್ ಅಂತ ಹೇಳ್ತೀವಿ sir.
Circle Circle cutting.
cutting. ಹಾ ಸರ್.
ಹಾ.
ಈಗ ನಮಗ ತಿಂಡಿ ತಟ್ಟೆ ಮಾಡಾಕ ಬೇಕಾಗ್ತೈತಲ್ಲ ಸರ್ ಪೇಪರ್, ವೇಸ್ಟೇಜ್ ಬರಬಾರ್ದು ನಮಗ. ಆ ವೇಸ್ಟೇಜ್ ತೆಗಿಯೋದು ಒಂದು ಮಷೀನ್ ಐತೆ ಸರ್.
ಹೌದಾ?
ಹಾ.
ಹಾ, ನಡೀತದೆ.
ಇದು ಏನೈತಲ್ಲ ಸರ್, ಸರ್ಕಲ್ ಕಟಿಂಗ್ ಮಷೀನ್. ಈಗ ಆ ತರ ಸ್ಕ್ವೇರ್ ನೋಡಿದ್ರಿ.
ಹೌದು.
ಆ ಸ್ಕ್ವೇರ್ ಒಳಗ ನಮಗೆ ಈ ತರ ಸರ್ಕಲ್ಸ್ ಬೇಕಂದಾಗ ಈ ಕಟಿಂಗ್ ಮಷೀನ್ ಯೂಸ್ ಆಗ್ತೈತೆ ಸರ್.
ಹ್ಮ್ ಹ್ಮ್ ಹ್ಮ್
ಇದು ಎಲ್ಲರಿಗೂ ಅಲ್ಲ, ರಾ ಮೆಟೀರಿಯಲ್ ರೆಡಿ ಮಾಡೋರಿಗೆ ಮಾತ್ರ ಯೂಸ್ ಆಗೋದು. ಓಕೆ.
ಹಾ ಹಾ
ಈಗ ಈ ತರ ನಾವು ಕಟರ್ಸ್ ಇಟ್ಟಿರ್ತೀವಿ, ಈ ತರ ಕಟರ್ಸ್ ಬರುತ್ತೆ. 6 ಇಂಚ್, 7 ಇಂಚ್, 8 ಇಂಚ್, 9 ಇಂಚ್ ನಡಕ ಇಟ್ಟು ಸೆಟ್ ಕಟ್ ಮಾಡ್ತೀವಲ್ಲ, ಅದು ಮೂಲಿ ವೇಸ್ಟೇಜ್ ಹೋಗ್ಬಿಡ್ತೈತೆ ಸರ್. ಈ ತರ ಈ ತರ ನೋಡ್ಬೋದು ನೀವು ಮೂಲಿ ವೇಸ್ಟೇಜ್.
ಹಾ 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 ಹಾ. ಓಕೆ.
ಇದು ಹೋಗ್ಬಿಡ್ತೈತೆ ಸರ್ ಇದೆಲ್ಲ.
ಹಾ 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 ಹಾ.
ಇದನ್ನು ನಾವೆಲ್ಲೂ ಎಸಕ್ಕೆ ಬಿಸಾಕೆಲ್ಲ ವೇಸ್ಟ್ ಮಾಡಲ್ಲ. ಇದ್ರದ್ದು ಒಂದು ಪ್ರೋಸೆಸ್ ಐತಿ. ಇದಾದ್ಮೇಲೆ ನೆಕ್ಸ್ಟ್ ತೋರಿಸ್ತೇನೆ ಸರ್ ನಿಮಗೆ.
ಹೌದಾ?
ಹೌದು ಸರ್. ಈ ತರ ಬಂಡಲ್ ಆಗ್ತೈತೆ ಸರ್. ಈ ತರ ಬಂಡಲ್ ಮಾಡಿ ಇದನ್ನ ಎಲ್ಲೂ ವೇಸ್ಟ್ ಮಾಡಲ್ಲ, ಸೀದಾ ರೀಸೈಕ್ಲಿಂಗ್ ವಾಪಸ್ ಮಿಲ್ಲಿ ಕಳಿಸ್ತೇವೆ ಸರ್.
ಮಿಲ್ಲಿಗೆ ಕಳಿಸ್ತೀರಿ?
ವಾಪಸ್ ಮಿಲ್ಲಿ ಕಳಿಸ್ತೇವೆ ಸರ್.
ಮಿಲ್ಲಿಗೆ ಕಳಿಸಿದ ನಂತರ ಏನಾಗುತ್ತಿದೆ?
ಆ ತರ ಫಸ್ಟ್ ಟೈಮ್ ಪೇಪರ್ ರೋಲ್ ನೋಡಿದ್ರಲ್ಲ ಸರ್, ಆ ತರ ಆಗಿ ಮತ್ತೆ ವಾಪಸ್ ಬರ್ತಾವ ಸರ್.
ಹೌದಾ?
ಹಾ ಸರ್.
ಇಲ್ಲಿ ಒಂಚೂರು ಒಂದು ತುಂಡು ಪೇಪರ್ ವೇಸ್ಟ್
ಏನು ವೇಸ್ಟ್ ಇಲ್ಲ ಸರ್, ಯಾವುದು ಒಂದು ತೊಡಕು ವೇಸ್ಟ್ ಇಲ್ಲ.
ಏ ಸೂಪರ್. ಹಾ.
ಪ್ರಾಸೆಸ್ ಪ್ಲಾನಿಂಗ್ ಇರ್ಬೇಕು ನಮಗೆ ಮೇನ್. ಈಗ ಸ್ಟಾರ್ಟಿಂಗ್ ಎಲ್ಲ ಒಮ್ಮಿಕ್ಲೆ ಇದನ್ನ ಮಾಡಕ್ ಆಗಲ್ಲ. ಇದು ಎಷ್ಟೋ ವರ್ಷದ ಪರಿಶ್ರಮ ಆಯ್ತು ನಮ್ದು.
ಹಾ ಹಾ ಹಾ.
ಬರೇ ಒಂದ ತಿಂಗಳದಾಗ ಮಾಡಿ ಈ ತರ ಬೆಳೆದಿದ್ದ ಕಂಪ್ನಿಯಲ್ಲಿದೆ. ಫಸ್ಟ್ ಶುರುವಾಗಿದ್ದ ನಾ ಈ ತರ ಒಂದು ಪೇಪರ್ ಪ್ಲೇಟ್ ಮಷಿನ್ ತಗೊಂಡೆ ಸರ್. ಈ ತರ ನಾನು ನಂದು ಜರ್ನಿ ಶುರುವಾಗಿದ್ದ.
ನೀವು ನಿಮ್ ಜರ್ನಿ ಶುರುವಾಗಿದ್ದ? ಹಾ.
ಈ ತರ ಒಂದು ಪೇಪರ್ ಪ್ಲೇಟ್ ಮಷಿನ್ ತಗೊಂಡೆ, ಇಲ್ಲಿಂದ ಸ್ಟಾರ್ಟ್ ಆಗಿದ್ದ.
ಹಾ.
ಈ ಮಟ್ಟಕ್ಕೆ ಬೆಳೆದ ಕಾರಣ ಆಗೈತೆ ಸರ್.
ಅಬ್ಬಬ್ಬಬ್ಬಬ್ಬ, ಎಷ್ಟು ವರ್ಷದಲ್ಲಿ ಬೆಳೆದಿದ್ದೀರಿ ಹಿಂಗೆ ನೀವು?
ಒಂದ್ 7ರಿಂದ 8 ವರ್ಷ ಆಯ್ತು ಸರ್ ಈಗ.
8 ವರ್ಷ?
ಹಾ ಸರ್, ಹಾ ಸರ್, 8 ವರ್ಷ ಆಯ್ತು. ನಾನ್ ಚಿಕ್ಕ ವಯಸ್ಸಿದ್ದಾಗಿಂದಾನೆ ಬಿಸ್ನೆಸ್ ಇಂದ ಬಂದ್ಬಿಟ್ಟೇನೆ ಸರ್.
ಹಾ.
ಅವಾಗಿನಿಂದಾನೆ ನಂಗೆ ಬಿಸ್ನೆಸ್ ಮಾಡೋ ಹುಚ್ಚ.
ಹಾ.
ಒಟ್ಟು ಏನೇ ಇರಲಿ, ಲಾಭ ಲುಕ್ಷಣ ನೋಡಂಗಿಲ್ಲ, ಖಾಲಿ ಕುಂದ್ರಬಾರ್ದು.
ಖಾಲಿ ಕುಂದ್ರಬಾರ್ದು.
ಖಾಲಿ ಕುಂದ್ರಬಾರ್ದು ಸರ್. ಏನು ಲಾಭ ಆಗ್ಲಿ ಲುಕ್ಸಾನ್ ಆಗ್ಲಿ ಒಂದ್ ಇರ್ತೈತಿ, ಒಂದ್ ಏರಿಕೆ ಒಂದ್ ಇಳಿಕೆ ಮನುಷ್ಯಾಗ ಇದ್ದಿದ್ದ. ಅದೇನಾಗ್ತೈತೆ ಆಗ್ಲಿ ಅಂತ ನೋಡಕ್ ಮಾಡಿದ್ದು. ಇಲ್ಲಿ ಮಠ ಕಂಪ್ನಿ ಕಟ್ಟಿದೀವಿ ಸರ್. ಎರಡು ಒಬ್ಬರ ಕುಂತ ಎರಡು ಡೈ ಆಪರೇಟ್ ಮಾಡ್ಬೋದು ಸರ್ ಇದು. ಒಮ್ಮೆ ಆ ಕಡೆ ಪಂಚ್ ಆದಾಗ ಈ ಕಡೆ ಏರ್ತೈತಿ, ಈ ಕಡೆ ಇದ್ದಾಗ ಪೇಪರ್ ಇಡೋದು ಸರ್, ಆ ಕಡೆ ಇದ್ದಾಗ ಆ ಕಡೆ ಪೇಪರ್ ಇಡೋದು ಸರ್, ತಕೊಂಡ್ಬಿಡೋದು ಆಗ.
ಓಕೆ.
ಇಲ್ಲಿ ನೀವು ನೋಡ್ಬೋದು ಎಲ್ಲ ಎಷ್ಟು ಚಂದ ಫಿನಿಶಿಂಗ್ ಬಂದವ್ ಸರ್. ಎಲ್ಲ ಎಲ್ಲ ನಿಂತು ಊಟ ಮಾಡೋ ಸರ್ ಇವೆಲ್ಲ. ಇದ್ರಾಗ ಎರಡು ತರ ಕ್ವಾಲಿಟಿ ಬರ್ತದೆ ಸರ್, ಒಂದ್ ಲೈಟ್ ಕ್ವಾಲಿಟಿ, ಒಂದ್ ಹೆವಿ ಕ್ವಾಲಿಟಿ.
ಹೌದಾ?
ಹಾ ಸರ್, ಬಾ ತರ ತರದೆಲ್ಲ ಪ್ಲೇಟ್ಸ್ ಬರ್ತಾವ ಸರ್.
ಎಷ್ಟು ಡೈಲಿ ತಯಾರಾಗುತ್ತೆ ನಿಮ್ಮಲ್ಲಿ?
ಸರ್ ಒಂದ್ 50,000 ಪ್ಲೇಟ್ ಅಂತೂ ತಯಾರಾಗ ಸರ್ ಹಾ, ಡೈಲಿ.
ಡೈಲಿ? 50,000?
50,000.
ಅಷ್ಟು ಸೇಲು ಆಗುತ್ತೆ?
ಸೇಲ್ ಕಂಟಿನ್ಯೂ ಐತೆ ಸರ್ ಎಲ್ಲ. ಯಾಕಂದ್ರೆ ಇದು ಒಂದ ಕಡೆ ಸೇಲ್ ಅಂತ ಇರಲ್ಲ ಸರ್. ಮದ್ವೆ ಸಮಾರಂಭ, ಆಮೇಲೆ ಬರ್ತಡೇ ಆಗ್ಲಿ, ಫಂಕ್ಷನ್ ಆಗ್ಲಿ, ಹುಟ್ಟಿದ್ರಾಗ್ಲಿ, ಸತ್ರಾಗ್ಲಿ, ಎಲ್ಲದಕ್ಕೂ ಯೂಸ್ ಆಗುವಂತ ಪ್ರಾಡಕ್ಟ್ ಸರ್ ಇದು. ಈಗಿನ ಟೈಮ್ದಾಗ ಹೆಂಗೈತಿ, ತಾಟ್ ತೊಳ್ಯಾಕ ತ್ರಾಸ ಸರ್ ಮನ್ಯಾಗ. ಸ್ವಲ್ಪ ಎಮರ್ಜೆನ್ಸಿ ಕೆಲ್ಸ ಇದ್ದಾಗ ಇವು ಪೇಪರ್ ಪ್ಲೇಟ್ ಅವ್ರಿಗೆ ಬಹಳ ಯೂಸ್ ಆಗ್ತಾವ ಸರ್.
ಹಾ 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 ಹಾ
ಸೊ ಈಗ ಒಂದ್ 500-500 ಮಂದಿ ಫಂಕ್ಷನ್ ಇರ್ತೈತಿ, ಅವ್ರಿಗೆ ತೊಳ್ಯಾಕ ಆಗಲ್ಲ, ಲೇಬರ್ ಸಿಗಲ್ಲ. ಹಂಗಿದ್ದಾಗ ಇವು ಪೇಪರ್ ಪ್ಲೇಟ್ಸ್ ಏನಾಗ್ತೈತೆ ಸರ್, ಬಹಳ ಬೆನಿಫಿಟ್ ಆಗ್ತೈತೆ ಅವ್ರಿಗೆ ಯೂಸ್ ಮಾಡಕ್.
ಓ, ಇವೆಲ್ಲ ಪ್ಯಾಕ್ ಹಾಕತ್ತೆ ಹೋಗವ ನೀವು?
ಹಾ ಸರ್, ಇಲ್ಲಿ ನೋಡ್ರಿ ಸರ್, ಈ ತರ ಎಲ್ಲ ಆಟೋಮೆಟಿಕ್ ಇವೆಲ್ಲ. ನಾವೇನ ಮಾಡೋ ಅವಶ್ಯಕತೆನೇ ಇಲ್ಲ ಸರ್. ಅಲ್ಲಿ ಲ್ಯಾಮಿನೇಷನ್ ಆಗಿದ್ ರೋಲ್ ನೋಡಿದ್ರಲ್ಲ, ಅದ ಡೈರೆಕ್ಟ್ ಮಷೀನಿಗೆ ಹಾಕ್ಬಿಟ್ರೆ ಸಾಕು ಸರ್, ಈ ತರ ಪ್ಲೇಟ್ ಬರ್ತಾ ಹೋಗ್ತಾವೆಲ್ಲ.
ಓ, ಅಲ್ಲಿ ಬರತೈತಲ್ಲ ಈಗ.
ಹೌದು ಸರ್, ಹೌದು.
ಇದಕ್ಕೆ ಯಾರು ಬೇಕಾಗೇ ಇಲ್ಲ?
ಯಾರು ಬೇಕಾಗಿಲ್ಲ ಸರ್. ಈ ತರ ಮಹಿಳೆಯರು ಕುಂತು ಪ್ಯಾಕ್ ಮಾಡಕ್ ಅದಾರಲ್ಲ, ಈ ತರ ಬರೀ ಪ್ಯಾಕಿಂಗ್ ಮಾಡ್ತಾ ಕುಂತ್ರೆ ಸಾಕು.
ಹೌದಾ? ಏ, ಮತ್ತಿದು ಆರಾಮಲ್ರಿ ಇದು?
ಅಷ್ಟೇ ಸರ್, ಸಿಂಪಲ್.
ಓಕೆ.
ಇನ್ನೊಂದ್ ಏನ್ ಹೇಳ್ಬೇಕಂದ್ರೆ ಸರ್, ಈ ಮಷಿನ್ ಪ್ರತಿಯೊಬ್ಬರಿಗೂ ಹೊಸಬರಿಗೆ ನಾವು ಕೊಡಂಗಿಲ್ಲ.
ಕೊಡಂಗಿಲ್ಲ?
ಕೊಡಂಗಿಲ್ಲ ಸರ್. ನಾ ಎಲ್ಲಿಂದ ಸ್ಟಾರ್ಟ್ ಮಾಡಿದ್ದೆ ನೋಡಿ ಸರ್ ಮ್ಯಾನ್ಯುಯಲ್, ಅಲ್ಲಿಂದ ಬಂದಾಗ ಮಾತ್ರ ಈ ಮಷಿನ್ ನಡೆಸ್ಬೋದು.
ಹೌದಾ?
ಅಲ್ಲಿ ಮಟ ನಡ್ಸಕ್ ಆಗಂಗಿಲ್ಲ ಸರ್. ಯಾಕಂತಂದ್ರ ಆಟೋಮೆಟಿಕ್ ಇದ್ದಾಗ ಸ್ವಲ್ಪ ಟೆಕ್ನಿಕಲಿ ಸ್ಟ್ರಾಂಗ್ ಇರ್ಬೇಕಾಗ್ತದೆ ಸರ್ ಮನುಷ್ಯ.
ಯಾಕೆ? ಹಾ ಹಾ ಹಾ
ಅಷ್ಟ ಸುಲಭವಾಗಿ ನಡ್ಸಕ್ ಆಗಲ್ಲ.
ಓಕೆ.
ಅಟ್ ಲೀಸ್ಟ್ ಒಂದು 6 ತಿಂಗಳ ಆ ಮಷಿನ್ ರನ್ ಮಾಡಿದ್ರೆ ಆಮ್ಯಾಗ ಈ ಮಷಿನ್ ನಡ್ಸಕ್ ಅವರಿಗೆ ಧೈರ್ಯ ಬರ್ತೈತೆ ಸರ್.
ಯಾಕೆ ಇದು ಏನ್ ಕಷ್ಟ ಆಗುತ್ತೆ ಅಂತೀರಿ?
ಕಷ್ಟ ಹೆಂಗ್ ಸರ್, ರೋಲ್ ಅಲೈನ್ಮೆಂಟ್ ತಪ್ಪಿದ್ರೆ ಅವರಿಗೆ ಸೆಟ್ ಮಾಡ್ಕೊಳಕ್ ಒಬ್ಬಿಕ್ಲೆ ಗೊತ್ತಾಗಲ್ಲ, ಡೈ ಸೆಟ್ಟಿಂಗ್ ಮಾಡ್ಕೊಳಕ್ ಗೊತ್ತಾಗಲ್ಲ. ಈಗ ನಾವೇನೋ ಕೊಟ್ಟು ಬಿಡ್ಬೋದು ಸರ್, ಆಮ್ಯಾಗ ಅವ್ರು ನಮಗೆ ಫೋನ್ ಹಚ್ತಾರ, ನಾವ್ ಹೇಳಿದವ್ರಿಗೆ ಗೊತ್ತಾಗ್ಲಿಲ್ಲ ಅಂತಂದ್ರೆ ನಮ್ಮ ಹೆಸರು ಕೆಡ್ತೈತೆ ಸರ್. ನಮ್ಮ ಹೆಸರು ಕೆಡೋದ್ ಬೇಡ. ನಾವೇನಂತೀವಿ, ನೀವು ಒಂದ್ ಚಿಕ್ಕ ಮಷಿನ್ ಪ್ರಾರಂಭ ಮಾಡ್ರಿ, ಒಂದ್ ಸಣ್ಣ ಮಷಿನ್ ತಗೋರಿ, ನಿಮಗೆಲ್ಲ ಗ್ರಿಪ್ ಬರ್ಲಿ, ಎಲ್ಲ ಆಗಲಿ, ಆಮ್ಯಾಗ ಈ ದೊಡ್ಡ ಮಷಿನ್ ಕೈ ಹಾಕ್ರಿ. ನಾ ಅದೇನ್ ಏನಿದ್ರು ಹೇಳಕ, ಯಾಕಂದ್ರೆ ನಿಮಗೊಂದ್ ಸಣ್ಣ ಐಡಿಯಾ ಇರ್ತೈತೆ ಅದ್ರಾಗ ಏನ್ ಆಕೈತಿ ಏನಾಗಂಗಿಲ್ಲ ಅಂತ ಹೇಳಿ. ಇದ್ರಾಗ ಏನಾರ ಒಂದ್ ಹೆಚ್ಚು ಕಮ್ಮಿ ಆದ್ರೂ ನೀವು ಮಾಡ್ಕೋಬಹುದು. ನಾ ಹೇಳಿದ್ದ ನಿಮ್ಗೆ ಗೊತ್ತಾಗ್ತೈತಿ.
ಹಾ ಹಾ ಹಾ
ಯಾಕಂದ್ರೆ ಈಗ ಒಂದೊಂದ್ ಪಾರ್ಟ್ಸ್ ಇರ್ತೈತೆ ಸರ್, ಅದ್ರ ಹೆಸರು ಗೊತ್ತಿರಂಗಿಲ್ಲ ಅವಕ್ಕ.
ಗೊತ್ತಿರಂಗಿಲ್ಲ.
ಹೇಳಿದ್ರೆ ಇದನ್ನ ವಾಲ್ ಅಂತೀನಿ, ವಾಲ್ ಅಂತಂದ್ರೆ ಇಲ್ಲಿ ಕೈ ಹಾಕ್ತಾರೆ ಸರ್, ಹಂಗಿರಂಗಿಲ್ಲ. ಇದಕ್ಕೆ ಸಿಲಿಂಡರ್ ಅಂತಾರೆ ಸರ್.
ಹಾ ಹಾ
ನಾವು ವಾಲ್ ಅಂತಂದ್ರೆ ಅವ್ರಿಗೆಲ್ಲ ಅದ್ರದ್ದು ಒಂದು ನೇಮ್ಸ್ ಗೊತ್ತಿರ್ಬೇಕು, ಅವಾಗ ಅದನ್ನ ರನ್ ಮಾಡಕ್ ಅವ್ರಿಗೆ ಈಸಿ ಆಗ್ತೈತೆ ಸರ್.
ಓಕೆ. ಹಾ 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 ಇದು ಕಸ್ಟಮರ್ ಕಡೆಯಿಂದ ನಮಗೆ ಇಂಥದ್ದು ಬೇಕು, ಈ ಸೈಜ್ ಬೇಕು ಅಂತ ನಿಮ್ಗೆ ಏನು ಆರ್ಡರ್ ಇತ್ತು, ಅದು ಇಲ್ಲಿ ಪ್ರೊಡಕ್ಷನ್ ರೆಡಿ ಆಗ್ತಾ ಇರ್ತದೆ.
ಹಾ ಸರ್. ಅದಿಲ್ಲಿ ಪ್ರೊಡಕ್ಷನ್ ರೆಡಿ ಆಗ್ತದೆ ಸರ್ ಎಲ್ಲ.
ಹಾ ಹಾ ಏನು ಅವೈಲೇಬಲ್ ಇದೆ ಅನ್ನೋದಕ್ಕೆ?
ಅವೈಲೇಬಲ್ ಏನಿರ್ತೈತಿ, ಬಿಫೋರ್ ಒಂದ್ ವಾರ ಮುಂಚೆನೇ ಆರ್ಡರ್ ಕೊಟ್ರೆ ನಾವು ರೆಡಿ ಮಾಡಿಟ್ಟಿರ್ತೇವೆ ಸರ್ ಎಲ್ಲ.
ಓಕೆ.
ಯಾವ್ದು ರೆಡಿ ಇರ್ತೈತಿ ಅವತ್ತಿನ ದಿವಸನೇ ಅವತ್ತು ಡಿಸ್ಪ್ಯಾಚ್ ಮಾಡ್ಬಿಡ್ತೇವೆ ಸರ್.
ಹಾ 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 ಇವು ಇಲ್ಲೇನು ಪ್ಯಾಕ್ ಆಗ್ತಿದ್ಯಾ?
ಇವೆಲ್ಲ ಕಟ್ ಆಗಿದ್ದು ಸರ್, ಸರ್ಕಲ್.
ಹಾ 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 ಓಕೆ, ಈಗ ಕಳ್ಸೋದಕ್ಕೆ?
ಅದೇ ಸರ್ ಇವೆಲ್ಲ. ಕಳ್ಸೋದಕ್ಕೆ ಸರ್ ಎಲ್ಲ.
ಹಾ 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 ಈಗ ತೊಗೊಂಡವ್ರಿಗೆ ಹಿಂಗೆ ರೆಡಿ ಮಾಡಿ ಕಳಿಸ್ಬಿಡ್ತೀರಿ?
ಈ ತರ ಕಟ್ ಮಾಡಿ ಅವ್ರಿಗೇನು ವೇಸ್ಟೇಜ್ ಬರೋದಿಲ್ಲ, ಈ ತರ ಪ್ಯಾಕ್ ಮಾಡಿ ಕಳಿಸ್ಬಿಡ್ತೀವಿ ಸರ್.
ಹಾ, ಅವ್ರು ಸುಮ್ಮನೆ ಇಡೋದು ಒತ್ತೋದು, ಇವೆಲ್ಲ ಅದೇ ಓಕೆ ಓಕೆ.
ಇಡೋದು, ಪ್ರೆಸ್ ಪ್ರೆಸ್ ಮಾಡೋದಷ್ಟೇ. ಅದೇ ಬ್ಯಾಗ್ ಸರ್ ಇವೆಲ್ಲ. ಇವೆಲ್ಲ ಅವೇ ಬ್ಯಾಗ್ ಸರ್.
ಹಾ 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 ಇವೆಲ್ಲ ಏನು ಸ್ಟಾಕ್ ಎಲ್ಲ ಏನು ಇವೆಲ್ಲ?
ಇವೆಲ್ಲ ರೆಡಿ ಆಗಿದ್ದ ಪ್ರಾಡಕ್ಟ್ ಸರ್ ಇವೆಲ್ಲ.
ಎಲ್ಲ ರೆಡಿ ಆಗಿದೆ?
ಹಾ, ರೆಡಿ ಆಗಿದ್ದು.
ಎಲ್ಲೆಲ್ಲಿ ಹೋಗುತ್ತೆ ನಿಮ್ದು ಡೈಲಿ?
ಲೋಕಲ್ ಹುಬ್ಳಿ ಹೊರಗಡೆ ಕರ್ನಾಟಕದ ಎಲ್ಲ ಕಡೆ ಹೋಗ್ತದೆ ಸರ್. ಎಲ್ಲ ಕಡೆ ಅಂತಂದ್ರೆ ಹೆಚ್ಚಿನ ಭಾಗ ಉತ್ತರ ಕರ್ನಾಟಕದಲ್ಲೇ ನಮ್ದು ಫೋಕಸ್ ಜಾಸ್ತಿ ಐತೆ ಸರ್.
ಹೌದಾ? ಹಾ ಹಾ
ಹಾ, ನಮ್ದು ಹೆಂಗಿರ್ತೈತೆ ಸರ್, ಜಾಸ್ತಿ ನಾವು ಪ್ಲೇಟ್ ಫೋಕಸ್ ಮಾಡಂಗಿಲ್ಲ.
ಹಾ
ಹೈಯೆಸ್ಟ್ ನಮ್ದು ರಾ ಮೆಟೀರಿಯಲ್ ರೆಡಿ ಆಗ್ತೈತೆ ನೋಡಿದ್ರಲ್ಲ, ಅದನ್ನ ಫೋಕಸ್ ಜಾಸ್ತಿ ಐತೆ ಸರ್ ನಮ್ದು.
ಹಾ ಹಾ
ಯಾಕಂದ್ರೆ ಮಷಿನ್ಸ್ ಕೊಟ್ಟಿರ್ತೇವಲ್ಲ, ಅವ್ರ ಜಾಗದಾಗ ಎಲ್ಲೆಲ್ಲೇ ಅವ್ರಿಗೆ ರಿಕ್ವೈರ್ಮೆಂಟ್ ಬರ್ತೈತಿ, ಅವ್ರಿಗೆ ಪ್ಲೇಟ್ಸ್ ಆರ್ಡರ್ ನಮಗೆ ಬಂದಾಗ ನಮ್ದು ರಾ ಮೆಟೀರಿಯಲ್ ಯಾರು ತಗೋತಿರ್ತಾರಲ್ಲ ಅವ್ರದ್ದು ಕಾಂಟ್ಯಾಕ್ಟ್ ಕೊಟ್ಬಿಡ್ತೇವೆ ಸರ್ ನಾವು.
ಹಾ
ಸೊ ಅವ್ರಿಗೆ ಬಿಸ್ನೆಸ್ ಆಗಲಿ.
ಓಕೆ ಓಕೆ, ಅಂದರೆ ನೀವು ಮಿಷಿನ್ ಕೊಡೋದ್ರ ಜೊತೆಗೆ ರಾ ಮಟೀರಿಯಲ್ ಸಪ್ಲೈ ಮಾಡ್ತೀರಿ?
Raw material supply own manufacturing ಇದೆ ಅಲ್ಲ ಸರ್, ಹಂಗಾಗಿ ನಾವು ನಮ್ಮ ಕಸ್ಟಮರ್ಸಿಗೆ ಜಾಸ್ತಿ ಕೊಡೋದೇ ರಾ ಮೆಟೀರಿಯಲ್.
ಓಕೆ ಓಕೆ.
ಈಗ ಪೇಪರ್ ಪ್ಲೇಟ್ ಮಷೀನ್ ಅಲ್ಲಿ ಮನೆಯಲ್ಲಿ ಬಿಸ್ನೆಸ್ ಮಾಡ್ಬೇಕನ್ನೋರಿಗೆ ಎರಡ್ ತರ ಮಷೀನ್ ಇರುತ್ತೆ.
ಹ್ಞೂ ಹ್ಞೂ
ಒಂದು ಸಿಂಗಲ್ ಸಿಲಿಂಡರ್ ಮಷೀನ್ ಅಂತ, ಒಂದು ಡಬಲ್ ಸಿಲಿಂಡರ್ ಮಷೀನ್ ಅಂತ. ಈಗ ಇದು ಡಬಲ್ ಸಿಲಿಂಡರ್ ಮಷೀನ್. ಇದೇನಿದೆಯಲ್ಲ ಇದು ವೈಟ್ ಕಲರ್ದು, ಇದಕ್ಕೆ ಸಿಲಿಂಡರ್ ಅಂತ ಕರಿತೀವಿ ನಾವು. ಈಗ ಸಿಂಗಲ್ ಸಿಲಿಂಡರ್ ಮಷೀನ್ ಅಂದ್ರೆ ಒಬ್ರೇ ಕೂತ್ಕೊಂಡು ಕೆಲಸ ಮಾಡೋದು ಅಲ್ಲಿದೆ. ಇದು ಡಬಲ್ ಸಿಲಿಂಡರ್ ಮಷೀನ್. ಇದ್ರಲ್ಲಿ ಒಬ್ರು ಕೆಲಸ ಮಾಡ್ಬೋದು, ಇಬ್ರು ಜನ ಕೂತ್ಕೊಂಡು ಕೆಲಸ ಮಾಡ್ಬೋದು. ಈಗ ನಾವು ಆಫರ್ ಏನ್ ಕೊಡ್ತಿದೀವಿ ಅಂದ್ರೆ, ಇದೊಂದು ಡಬಲ್ ಸಿಲಿಂಡರ್ ಮಷೀನ್ ತಕೊಂಡ್ರೆ ಇದ್ರ ಜೊತೆ 4 ಡೈ ಬರುತ್ತೆ.
ಹ್ಞೂ
ಈಗ ಕೆಲವು ಜನಕ್ಕೆ ಡೈ ಅಂದ್ರೆ ಏನಂತ ಗೊತ್ತಿರಲ್ಲ.
ಹ್ಞೂ
ಈಗ ಪೇಪರ್ ಏನಿರುತ್ತಲ್ಲ, ಪೇಪರ್ನ ಯಾವಾಗ ನಾವು ಡೈ ಅಲ್ಲಿ ಹಾಕ್ತಿವಲ್ಲ, ಆ ಡೈ ಪ್ರೆಸ್ ಆಗುತ್ತೆ. ಈಗ ಇದು ಡೈ, ಇದು ಯಾವ ಶೇಪ್ ಅಲ್ಲಿ ಇರುತ್ತೋ ಅದೇ ಶೇಪ್ ಅಲ್ಲಿ ಪೇಪರ್ ಪ್ಲೇಟ್ ರೆಡಿ ಆಗುತ್ತೆ.
ಹ್ಞೂ ಹ್ಞೂ
ಈಗ ಪೇಪರ್ ಪ್ಲೇಟ್ ಅಲ್ಲಿ ತುಂಬಾ ಸೈಜ್ ಇರುತ್ತೆ, 6 ಇಂಚಿಂದ ಹಿಡಿದು, 6 ಇಂಚ್ ಅಂದ್ರೆ ಒಂದು ಪಾನಿಪುರಿ ಪ್ಲೇಟು, ಒಂದು 6 ಇಂಚಿಂದ ಹಿಡಿದು 15 ನಂಬರ್ ವರ್ಗು, 15 ನಂಬರ್ ಅಂದ್ರೆ ಊಟದ ಪ್ಲೇಟು.
ಹ್ಞೂ ಹ್ಞೂ ಹ್ಞೂ
ಇದೆಲ್ಲ ಏನಿದೆ ಅಲ್ಲ, ಪ್ರತಿಯೊಂದು ಸೈಜ್ಗೆ ಒಂದೊಂದು ಡೈ ಅಂತ ಇರುತ್ತೆ.
ಹ್ಞೂ ಹ್ಞೂ
ಅದಕ್ಕೆ ಈ ಮಷೀನ್ ಜೊತೆ ನಾವು 4 ಡೈ ಕೊಡ್ತಿದೀವಿ.
ಹ್ಞೂ ಹ್ಞೂ ಹ್ಞೂ
4 ಡೈ, 4 ಡೈ ಯಾವ್ಯಾವ ಅಂದ್ರೆ 8 ಇಂಚು, 9 ಇಂಚು, 10 ಇಂಚು, 13 ಇಂಚು.
ಹ್ಞೂ
ಈಗ ನೀವು ಬಿಸ್ನೆಸ್ ಮಾಡ್ಬೇಕಂದ್ರೆ ಒಂದ್ ಮಷೀನ್ ತಗೊಂಡ್ರೆ ಬಿಸ್ನೆಸ್ ಸ್ಟಾರ್ಟ್ ಆಗಲ್ಲ ನಿಮ್ದು.
ಹ್ಞೂ ಹ್ಞೂ ಹ್ಞೂ
ಮಷೀನ್ ಜೊತೆ ಆಯಿಲು ಬೇಕಾ, ಡೈ ಕೂಡ ಬೇಕಾ, ಇದೆಲ್ಲ ನಾವು ನಿಮಗ್ ಪ್ಯಾಕೇಜ್ ದಾಗ ಕೊಡಾಕತ್ತೀವಿ. ಅದು ಒಂದಲ್ಲ ಎರಡಲ್ಲ, 4 4 ಡೈ ಬರುತ್ತೆ.
ಹ್ಞೂ
ಟಿಫನ್ ಡೈಯು ಬಂತು, ಟಿಫಿನ್ ಪ್ಲೇಟಿಂದು ಡೈ ಬಂತು, ಊಟದ ಪ್ಲೇಟಿಂದು ಡೈ ಬಂತು.
ಹ್ಞೂ
ಈಗ ಊಟದ ಪ್ಲೇಟಿಂದ ಕಟ್ಟರ್ ಡೈ ಅದು ಇನ್ಕ್ಲೂಡೆಡ್ ಕೊಡಾಕತ್ತೀವ್ರಿ ನಾವು.
ಹಾಂ
ಆಮೇಲೆ ಇಷ್ಟಲ್ದ ಮಷೀನ್, ಆಯಿಲ್, ಡೈ ಅಲ್ದ ಒಂದ್ ಎಲೆಕ್ಟ್ರಿಕ್ ಸ್ಕೂಟಿ ಗಿಫ್ಟ್ ಹಾಕೊಡ್ತಿದೀವಿ.
ಗಿಫ್ಟ್?
ಹಾ.
ಸೂಪರ್ ಐತಿದೆ.
ಇದು ಎಲ್ಲ ಪ್ಯಾಕೇಜ್. ಒಂದ್ ಮಷೀನ್, ನಾಲ್ಕು ಡೈ, ಒಂದ್ ಎಲೆಕ್ಟ್ರಿಕ್ ಸ್ಕೂಟಿ.
ಓಕೆ.
ಇದೆಲ್ಲ ಮಾರ್ಕೆಟಿಂಗ್ ಗೆ ಮುಂದ್ ಯಾರ್ ಮಾಡ್ತಾರಲ್ಲ, ಈಗ ಹೆಣ್ಮಕ್ಳು ಮಾಡಿದ್ರೆ ಅವರಿಗೂ ಅನುಕೂಲ ಆಗುತ್ತೆ, ಗಂಡ್ ಮಕ್ಳು ಮಾಡಿದ್ರೆ ಅವರಿಗೂ ಅನುಕೂಲ ಆಗುತ್ತೆ. ಸ್ಕೂಟಿ ಇವರೇ ಹೊಡಿಬೇಕು ಇವರೇ ಹೊಡಿಬೇಕಂತ ಏನಿರಲ್ಲ.
ಓಕೆ.
ಸೊ ಇಬ್ಬರಿಗೂ ಅನುಕೂಲ ಆಗ್ಲಿ ಅಂತ ಒಂದು ಗಾಡಿ ಕೊಡ್ತಿದೀವಿ.
ಇದು ಏನು ಎಲೆಕ್ಟ್ರಿಕಲ್ ಏನು ಏನಿದೆ?
Electrical EV vehicle.
ಅದು ಇದ್ರದ್ದು ಖರ್ಚಿಲ್ಲ ಹೊರತ, ಪೆಟ್ರೋಲ್ದು ಖರ್ಚಿಲ್ಲ.
ಹಾ, ಪೆಟ್ರೋಲ್ದು ಖರ್ಚಿರಲ್ಲ.
ಓಕೆ, ಹಾ, ಸೂಪರ್. ಎಷ್ಟು ಮೇಡಮ್ ಇದು ಮಿಷಿನ್?
ಇದು ಫುಲ್ ಪ್ಯಾಕೇಜ್ ಬಂದ್ಬಿಟ್ಟು 1,50,000.
1,50,000.
1,50,000ಕ್ಕೆ ಮಷೀನು, 45 ಲೀಟರ್ ಹೈಡ್ರಾಲಿಕ್ ಆಯಿಲ್. 45 litre hydraulic oil ಅಂದ್ರೆ ನಿಮಗೆ 5 ವರ್ಷದವರೆಗೂ ಆಯಿಲ್ ಏನು ಕೊರತೆ ಬರಲ್ಲ.
ಹೌದಾ? ಹೊರಗಡೆ ತಗೊಂಡ್ರೆ ಕಾಸ್ಟ್ಲಿ ಇದೆಯಾ ಅದು?
ಹೌದು ಸರ್, 145 ರೂಪಾಯಿ ಲೀಟರ್ ಇದೆ. ಅದು 45 ಲೀಟರ್ ಕೊಡ್ತೀವಿ. ಮಷೀನು, ಆಯಿಲು, 4 ಡೈ, ಆಮೇಲೆ ಒಂದು ಎಲೆಕ್ಟ್ರಿಕ್ ಸ್ಕೂಟಿ, ಇದೆಲ್ಲ ಪ್ಯಾಕೇಜ್.
ಈಗ ಆಯ್ತು, ನನಗೆ ಇನ್ನೊಂದು ಪ್ರಶ್ನೆ ಇದೆ. ನನ್ನ ಹತ್ರ ಗಾಡಿ ಐತಪ್ಪ.
ಹಾ ಸರ್.
ಮಿಷಿನ್ ನನಗೆ ಮಾತ್ರ ಕೊಟ್ಟು ಬಿಡ್ರಿ ಅಂದ್ರೆ ಏನ್ ಮಾಡ್ತೀರಿ?
ಏನ್ ಮಾಡ್ತೇವೆ ಸರ್, 200 KG raw material free ಕೊಡ್ತೇವೆ ಸರ್ ಅವಾಗ.
200
KG raw material free ಕೊಡ್ತೇವೆ ಸರ್ ಅವಾಗ, ಗಾಡಿ ಬೇಡ ಅಂತಂದ್ರೆ.
ಗಾಡಿ ಬೇಡ ಅಂದ್ರ?
200 KG raw material free ಕೊಡ್ತೇವೆ ಸರ್. ಯಾಕಂದ್ರೆ ಅವ್ರ ಗಾಡಿ ಬಂದಿರ್ತೈತಿ, ಖಾಲಿ ಗಾಡಿ ಹೋಗೋ ಬದಲಿ ರಾ ಮೆಟೀರಿಯಲ್ ಹಾಕೊಂಡು ಹೋಗ್ಬೋದು ಅವ್ರು. ಅದನ್ನಾರ ಅವರಿಗೆ ಇನ್ಕಮ್ ಆಗ್ತೈತಿ, ದುಡ್ಡು ಆಗ್ತೈತಿ.
ಇದ್ರ ಬದಲು ಅದು ಸೇಮ್ ಆಗುತ್ತನ್ರಿ ಹೆಚ್ಚು ಕಡಿಮೆ?
ಹೆಚ್ಚು ಅಪ್ರಾಕ್ಸಿಮೇಟ್ ಸೇಮ್ ಆಗ್ತೈತೆ ಸರ್ ಎಲ್ಲ.
ಹೌದಾ? ಇದು ಇಲ್ಲ ಅಂದ್ರೆ ಅದನ್ನ ಕೊಡ್ತೀರಿ?
ಇದಿಲ್ಲ ಅಂದ್ರೆ ಅದು ನಮ್ದು ಕಡೆ ಇದ್ದಿದ್ದು ಆಪ್ಷನ್ ಸರ್ ಇವೆಲ್ಲ.
ಓಕೆ, ಇದು ಇತ್ತಿತ್ಲ ಮಾಡಿರಿ, ಇಷ್ಟು ದಿವ್ಸ ತಗೊಂಡವ್ರಿಗೆ ಇರ್ಲಿಲ್ಲ?
ಇಲ್ಲ ಇಲ್ಲ, ಈಗ ಆಗೈತೆ ಸರ್ ಇದು.
ಓಕೆ, ಅದ್ಭುತವಾದ ಆಫರ್ ಅಂತೂ ಆಯ್ತು.
ಹಾ ಸರ್.
ಒಂದ್ ಗಂಟೆಗೆ ಎಷ್ಟು ಬರ್ತಂದ್ರಿ ಇದು?
ಒಂದ್ ಗಂಟೆಗಲ್ಲ ಸರ್, ಒಂದ್ 8 ತಾಸದ ಲೆಕ್ಕ ಹಾಕ್ತೇವೆ ಸರ್ ನಾವೆಲ್ಲ. ಯಾಕಂದ್ರೆ ಗಂಟೆದ ಲೆಕ್ಕ ಸಿಗಂಗಿಲ್ಲ ಸರ್. 8 ತಾಸಿಗೆ ಏನೇನಾದ್ರು 4,000ರಿಂದ 8,000 ಮಟ ಸರ್.
4,000ರಿಂದ
8,000 ಮಟ ಪೀಸಸ್ ಆಗ್ತೈತೆ ಸರ್. ಅಂದ್ರೆ ಬಫೆದ. ಈಗ ತಿಳುವನು ನಾಷ್ಟಾ ಪ್ಲೇಟ್ ತೋರಿಸ್ತೇನೆ ನಿಮಗ. ಅವು ಮಾಡಿದ್ರೆ 14,000ರಿಂದ 15,000 ಮಟ ಮಾಡ್ಬೋದು ಸರ್. ನಾಷ್ಟಾ ಪ್ಲೇಟ್ ಕುಂತ್ ಮಾಡೋದು.
ಓಕೆ.
ಹಾ ಸರ್.
ಆ ರಾ ಮಟೀರಿಯಲ್ ಹೆಂಗ ಇರುತ್ತೆ ರೇಟ್?
ರಾ ಮೆಟೀರಿಯಲ್ ರೇಟ್ ಎಲ್ಲ ಸರ್ 60 ರೂಪಾಯಿಂದ 90 ರೂಪಾಯಿ ಕಿಲೋಮೀಟರ್ ರೇಂಜ್ ಒಳಗೆ ಇರ್ತಾವೆ ಸರ್.
ಕಿಲೋ?
ವೆರೈಟೀಸ್ ಭಾಳ ಐತೆ ಸರ್ ಅದ್ರದಾಗ. ಹಾ, ನಮಗ ನಾನ್ ಜಾಸ್ತಿ ಜನಕ್ಕೆ ಏನ್ ಹೇಳೋದು ಅಂತಂದ್ರ, ಒಮ್ಮಿಕ್ಲೆ ಬಂದ್ ಬಿಡ್ಬೇಡ್ರಿ. ನೀವು ಹೋಗ್ತಿರಲ್ಲ, ಒಂದಿಷ್ಟ ಸ್ಯಾಂಪಲ್ಸ್ ತಗೊಂಬರ್ರಿ ನಿಮ್ ಊರ್ದಾಗ ನಡೆಯುವಂತದ್ದು. ಯಾಕಂದ್ರೆ ಈ ಬಿಸ್ನೆಸ್ ದಾಗ ಹೆಂಗಿರ್ತೈತೆ ಸರ್, ಇಲ್ಲಿ ಹುಬ್ಳ್ಯಾಗ ನಡೆಯುವಂತದ್ದು ಬೇರೆ ಕಡೆ ನಡೆಯಂಗಿಲ್ಲ, ಬೇರೆ ಕಡೆ ನಡೆಯುವಂಥದ್ದು ಇಲ್ಲಿ ನಡೆಯಂಗಿಲ್ಲ. ಸ್ವಲ್ಪ ಚೇಂಜಸ್ ಇರ್ತೈತಿ. ಎಲ್ಲ ಪೇಪರ್ ಪ್ಲೇಟೆ, ಅದು ಪೇಪರ್ ಪ್ಲೇಟೆ, ಇದು ಪೇಪರ್ ಪ್ಲೇಟೆ. ಕ್ವಾಲಿಟಿ ನಡೆಯುವಂಥದ್ದು ನನ್ನ ಕಡೆ ಎಲ್ಲ ತರ ಕ್ವಾಲಿಟಿ ಸಿಗ್ತೈತಿ. ಆದ್ರೆ ನಿಮ್ ಕಡೆ ಏನ್ ಕ್ವಾಲಿಟಿ ನಡೀತೈತಿ ಅನ್ನೋ ನನಗೆ ಗೊತ್ತಾಗ್ಬೇಕಂತಂದ್ರೆ ನೀವು ಸ್ಯಾಂಪಲ್ಸ್ ತರಬೇಕಾಗ್ತೈತಿ. ಬರೇ ಫೋನ್ದಾಗ ಏನ ಹೆಂಗ್ ಮಾಡೋದು ಕೇಳೋದಲ್ಲ, ಬರ್ಬೇಕು ಸರ್, ನೋಡ್ಬೇಕು, ಅಡ್ಡಾಡ್ಬೇಕು. ಒಂದು ಉದ್ಯೋಗ ಮಾಡ್ತೀರ ಅಂದ್ರೆ, ಒಂದು ಇನ್ವೆಸ್ಟ್ಮೆಂಟ್ ಮಾಡ್ತೀರ ಅಂತಂದ್ರೆ ಹೊರಗಡೆ ಬಂದು ಅದನ್ನ ನಾಲೆಜ್ ತಗೊಂಡಾಗಲೇ ಗೊತ್ತಾಗ್ತೈತೆ ಸರ್. ಅಲ್ಲಿ ಮಟ್ಟ ಗೊತ್ತಾಗೋದಿಲ್ಲ.
ಹೆಣ್ಮಕ್ಳಿಗೆ ಹೇಗಿರುತ್ತೆ, ಮನೆದೊಂದು ಜವಾಬ್ದಾರಿ ಅಂತ ಇರುತ್ತೆ. ಹೊರಗೆ ಹೋಗಿ ಕೆಲಸ ಮಾಡೋದ್ರಲ್ಲಿ ಏನೂ ತಪ್ಪಿಲ್ಲ. ಆದ್ರೆ ಮನೇನು ನೋಡ್ಕೊಂಡು ಮಕ್ಕಳನ್ನು ನೋಡ್ಕೊಂಡು ಆಚೆ ಹೋಗಿ ದುಡ್ದು ಬಂದ್ರೆ, ಆಚೆ ಹೋಗಿ ದುಡ್ದು ಬಂದ್ಮೇಲೆ ಮನೇಲಿ ಅಷ್ಟು ಟೈಮ್ ಕೊಡಕ್ ಆಗಲ್ಲ.
ಅದೇ ಮನೆಯಲ್ಲೇ ಕೂತ್ಕೊಂಡು ಇದೆಲ್ಲ ಮಾಡ್ಕೊಂಡ್ಬಿಟ್ರೆ ಮನೇನು ನೋಡ್ಕೋಬಹುದು, ಮನೆ ಜವಾಬ್ದಾರಿಗಳೆಲ್ಲ ನಿಭಾಯಿಸಿ ಮಕ್ಕಳನ್ನ ನೋಡ್ಕೊಂಡು ಇದು ಕೆಲ್ಸಾನು ಆಗುತ್ತೆ. ಸೊ ಅವ್ರಿಗೆ ಅವ್ರದೇ ಆದಂತ ಒಂದ್ ದುಡಿಮೆ ಇರುತ್ತೆ. ಆಮೇಲೆ ಈಗಿನ ಕಾಲದಲ್ಲಿ ಹೆಂಗಿದೆ ಸರ್, ಮನೇಲಿ ಒಬ್ರೇ ದುಡಿಯೋರಿದ್ರೆ ಮನೆ ನಡೆಯಲ್ಲ. ತಿನ್ನೋರ್ ನಾಲ್ಕು ಜನ, ದುಡಿಯೋರೊಬ್ರಂದ್ರೆ ಹೇಗ್ ನಡೆಯುತ್ತೆ ಸರ್? ಅದಕ್ಕೆ ನಾವು ಹೆಣ್ಮಕ್ಳು ನಮ್ ಮನೆಯವ್ರಿಗೆ, ನಮ್ ಫ್ಯಾಮ್ಲಿಗೆ ನಾವು ಸಪೋರ್ಟ್ ಆಗಿರ್ಬೇಕು. ನಮ್ ಕೈಯಿಂದ ಎಷ್ಟು ಎಲ್ಲರಿಗೂ ಮಾಡಕ್ ಆಸಕ್ತಿನೇ, ಆದ್ರೆ ಹೊರಗೆ ಹೋಗಿ ಮಾಡಕ್ ಆಗ್ತಿರಲ್ಲ. ಅದಕ್ಕೆ ನಾವು ಇದು ಕೊಡೋ ಆಪರ್ಚುನಿಟಿಯಿಂದ ಮನೆಯಲ್ಲೇ ಮಾಡ್ಬೋದು. ಅಷ್ಟು ಎಲ್ಲರಿಗೂ ಹೆಲ್ಪ್ ಆಗ್ಲಿ ಅಂತ ಇದು ಆಫರ್ ಅಂತ ಒಂದ್ ತೆಗ್ದಿರೋದು ನಾವು.
ಓಕೆ ಓಕೆ
ಮತ್ತೆ ಇದು ಮಷಿನ್ ನಡ್ಸಕ್ಕೆ ಯಾವುದೇ ಒಂದು ಡಿಗ್ರಿ ಅವಶ್ಯಕತೆ ಇಲ್ಲ. ನೀವು ಓದಿರೋರೇ ಇರ್ಬೇಕು, ನಿಮ್ದು ಇದೇ ಡಿಗ್ರಿ ಆಗಿರ್ಬೇಕು ಅಂದ್ರೇನೆ ನೀವು ಮಷಿನ್ ನಡೆಸ್ಬೋದು, ಆ ಥರ ಏನು ಇಲ್ಲ. ನೀವು ಏನು ಕಲ್ತಿಲ್ಲ ಅಂದ್ರೂ ಇಲ್ಲಿ ಬಂದು ನಮ್ದು ಟ್ರೈನಿಂಗ್ ತಗೊಂಡ್ಬಿಟ್ರೆ ಒಂದ್ ದಿನದಲ್ಲಿ ಎಲ್ಲ ಹೇಳ್ಕೊಡ್ತೀವಿ ನಾವು. ಮಷಿನ್ ಹೇಗ್ ನಡೆಸ್ಬೇಕಂತ ಹೇಳ್ಕೊಡ್ತೀವಿ. ಆಮೇಲೆ ಮಷಿನ್ ಏನೇನ್ ಟೆಕ್ನಿಕಲ್ಸ್ ಇದೆ ಅದೆಲ್ಲ ಹೇಳ್ಕೊಡ್ತೀವಿ. ಮಾರ್ಕೆಟಿಂಗು ಅದೆಲ್ಲರ್ಕಿನ್ನ ದೊಡ್ಡದು ಇಂಪಾರ್ಟೆಂಟು. ಮಾರ್ಕೆಟಿಂಗ್ ಬಗ್ಗೆ ಹೇಳ್ಕೊಡ್ತೀವಿ. ನಿಮ್ಗೆ ರಾ ಮಟೀರಿಯಲ್ ಯಾವ ರೇಟಿಗೆ ಸಿಗುತ್ತೆ, ನೀವು ಯಾವ ರೇಟಿಗೆ ಮಾರಬೇಕು, ಒಂದ್ ಪ್ಯಾಕೆಟ್ ಮಾರಿದ್ರೆ ನಿಮ್ಗೆ ಎಷ್ಟು ಉಳಿಯುತ್ತೆ, ಒಂದ್ ಪ್ಯಾಕೆಟ್ ಅಲ್ಲಿ ಎಷ್ಟು ಹಾಕ್ಬೇಕು, ಇದೆಲ್ಲ ನಾವೇ ನಿಮ್ಗೆ ಮಾರ್ಕೆಟಿಂಗ್ ಟ್ರೈನಿಂಗ್ ಅಲ್ಲಿ ಹೇಳ್ಕೊಡ್ತೀವಿ.
ಓಕೆ ಓಕೆ ಓ, ಟ್ರೈನಿಂಗು ಕೊಡ್ತೀರಿ?
ಹೌದು.
ಬೆಸ್ಟ್ ಪಾರ್ಟ್. ಆಮೇಲೆ ನೀವು ರಾ ಮಟೀರಿಯಲ್ ಕೊಡ್ತೀರಿ ಅಂತ ಕೇಳಿ.
ಹೌದೌದು, ರಾ ಮಟೀರಿಯಲ್ ಪ್ರತಿಯೊಂದು ತರ. ಈಗ ಟಿಫಿನ್ ಪ್ಲೇಟಿನ ರಾ ಮಟೀರಿಯಲ್ ಆಯ್ತು, ಊಟದ ಪ್ಲೇಟಿಂದು, ಕೂತ್ಕೊಂಡು ಊಟ ಮಾಡೋದು, ನಿಂತ್ಕೊಂಡು ಊಟ ಮಾಡೋದು, ಎರಡು ಬೇರೆ ಇರುತ್ತೆ ಕ್ವಾಲಿಟಿ. ಎಲ್ಲಾ ತರ ರಾ ಮಟೀರಿಯಲ್ ಸಿಗುತ್ತೆ.
ಇಲ್ಲಪ್ಪ, ನನಗೆ ಬರೀ ಬಿಸ್ನೆಸ್ ಐಡಿಯಾ ಇದೆ, ಈ ವಿಡಿಯೋ ನೋಡ್ತಕ್ಕಂಥವ್ರು ಬರೀ ಬಿಸ್ನೆಸ್ ಐಡಿಯಾ ಇದೆ, ನನಗೇನು ಗೊತ್ತಿಲ್ಲ ಅನ್ನೋರಿಗೆ ನೀವೇನ್ ಮಾಡ್ತೀರಿ?
ಅದೇ ಹಂಗಿದ್ದಾಗ ಸರ್, ಅವ್ರ ಊರೊಳಗ ಯಾವ್ದು ಜಾಸ್ತಿ ಪ್ರಾಡಕ್ಟ್ ನಡೀತೈತಲ್ಲ ಸರ್, ಅದನ್ನ ಸ್ಯಾಂಪಲ್ ತೊಗೊಂಬರ್ಬೇಕಾಗ್ತದೆ ಸರ್. ಆ ಸ್ಯಾಂಪಲ್ಸ್ ಮೇಲೆ ನಾ ಅವ್ರಿಗೆ ತಿಳಿಸ್ಕೊಡ್ತೀನಿ, ಈ ತರ ನಿಮಗೆ ಲಾಭ ಎಷ್ಟು ಉಳಿತೈತಿ, ಕಚ್ಚಾ ವಸ್ತುಗೆ ಎಷ್ಟು ಬೀಳ್ತೈತಿ, ಇದು ನೀವು ಮಾಡಿ ತೆಗ್ಯಾಕ ನಿಮಗೆ ಕರೆಂಟ್ ಎಷ್ಟು ಹೋಗ್ತೈತಿ, ಟ್ರಾನ್ಸ್ಪೋರ್ಟೇಷನ್ ಎಷ್ಟು ಆಗ್ತೈತಿ, ನೀವು ಲಾಭ ಎಷ್ಟು ಇಡ್ಬೇಕು, ನೀವು ಇದನ್ನ ಹೆಂಗೆ ಮಾರ್ಕೆಟ್ದಾಗ ಮಾರಾಟ ಮಾಡ್ಬೇಕು, ಅವ್ರಿಗೆ ಒಂದು ರಫ್ ಎಸ್ಟಿಮೇಷನ್ ಎಲ್ಲ ಕೊಡ್ತೇನೆ ಸರ್. ಆಮ್ಯಾಗ ಅವ್ರು ಮಾಡ್ಬೋದು ಸರ್. ಅವ್ರಿಗೆ ಒಂದು ಐಡಿಯಾ ಬರ್ತೈತೆ ಸರ್, ನಾ ಹೆಂಗೆ ಮಾಡ್ಬೇಕಾ, ಏನು ನನಗೆ ಎಷ್ಟು ಉಳಿತೈತಿ, ನಾ ಮಾಡಿದ್ರೆ ನನಗೆ ಲಾಭ ಆಕೈತಿಲ್ಲೋ ಅನ್ನೋದ್ರ ಮ್ಯಾಗ ಅವ್ರಿಗೆ ಮುಂದೆ ಅವರ ಜಜ್ಮೆಂಟ್ ತೊಗೊಳಕ್ ಅವ್ರಿಗೆ ಭಾಳ ಈಸಿ ಆಗ್ತದೆ ಸರ್.
ಈಗ 1.5 ಲಕ್ಷ ಆದ್ಮೇಲೆ ಮತ್ತೇನಾದ್ರೂ ಖರ್ಚಿದೆಯಾ ಇದಕ್ಕೆ?
ಏನಿಲ್ಲ ಸರ್, 1.5 ಲಕ್ಷ ಪ್ಲಸ್ GST plus transportation. ಅವ್ರದ್ದು ಎಷ್ಟು ಊರ ದೂರ ಐತಲ್ಲ, ಅದ್ರ ಮೇಲೆ ಬಾಡಿಗೆ. ಅವರೇ ಗಾಡಿ ತರ್ಬೋದು. ಗಾಡಿ ತಂದ್ರೆ ಏನು ಟ್ರಾನ್ಸ್ಪೋರ್ಟೇಷನ್ ಹತ್ತಂಗಿಲ್ಲ. ಗಾಡಿ ಇಲ್ಲಿಂದಾನೆ ಕಳಿಸ್ಬೇಕಂದ್ರೆ ಬಾಡಿಗೆ ಆಗ್ತೈತಿ. ನಮ್ಮವರೇ ಬಂದು ಇನ್ಸ್ಟಾಲೇಷನ್ ಮಾಡಿಕೊಟ್ಟು ಹೋಗ್ತಾರೆ ಸರ್. ಅದಕ್ಕೆ ಏನು ಚಾರ್ಜ್ ತಗೊಳಂಗಿಲ್ಲ.
ಅಲ್ಲ, ಈಗ ಇನ್ನೊಂದಿಷ್ಟು ಕೇಳಿದ್ದೀನಿ ನಾನು, ಮಾರುಕಟ್ಟೆಯಲ್ಲಿ ತುಂಬಾ ಅದು ಓಡ್ತಾ ಇದೆ, ನಿಮಗೂ ಗೊತ್ತಿರ್ಬೋದು, ಬೈ ಬ್ಯಾಕ್ ಅಂತ ಶುರು ಆಗಿದೆ. ಅಂದ್ರೆ ನೀವು ಏನು ಚಿಂತೆ ಮಾಡ್ಬೇಡ್ರಪ್ಪ, ಮಿಷಿನ್ನು ಕೊಡ್ತೀವಿ, ರಾ ಮೆಟೀರಿಯಲ್ ಕೊಡ್ತೀವಿ, ನೀವು ಮಾಡಿದ್ದ ಪೇಪರ್ ಪ್ಲೇಟನ್ನು ಮತ್ತೆ ವಾಪಸ್ ನಾವು ತಗೊಂತೀವಿ ಅಂತ ಆಗಿದೆ.
ಬೈಬ್ಯಾಕ್ ಅಂದ್ರೆ ಸರ್, ಕಂಪ್ಲೀಟ್ ಫ್ರಾಡ್ ಐತೆ ಸರ್, ಸ್ಕ್ಯಾಮ್ ಐತಿ.
ಸ್ಕ್ಯಾಮ್ ಐತಿ?
ಸ್ಕ್ಯಾಮ್ ಐತೆ ಸರ್.
ಹೆಂಗಂತೀರಿ?
ಸರ್, ಈಗ ಬೈಬ್ಯಾಕ್ ಇವ್ರಿಗೆ ಮಾಡ್ತಾರಂದ್ರೆ ಸರ್, ಅವರ 100 ಮಷಿನ್ ಹಚ್ಕೊಂಡು ಮಾಡ್ಬೋದಲ್ಲ ಸರ್? ಎದಕ್ ಮಾಡಂಗಿಲ್ಲ?
ಹೌದ್ರಿ? ಈಗ ಇವ್ರಿಗೆ ಕೊಟ್ಟು ಯಾಕೆ ಸಿಗಿಸ್ಬೇಕು? ಎದಕ್ ಮಾಡ್ಬೇಕು ಬೈಬ್ಯಾಕ್ ಅನ್ನೋದು? ಈಗ ನಾವೇನ್ ಹೇಳೋದು ಸರ್, ಈಗ ಯಾರೋ ಮಷಿನ್ ತೊಗೊಳಕ್ ಬರ್ತಾರಲ್ಲ, ನಿನಗೆ ಸ್ಟ್ರೆಂತ್ ಕೆಪಾಸಿಟಿ ಐತಿ, ಮಾಡಾಕ ಇಂಟ್ರೆಸ್ಟ್ ಐತಿ ಅಂತಂದ್ರ ಮುಂದ್ ಮಾಡ್ರಿ. ಯಾವ್ದೋ ಬೈಬ್ಯಾಕ್ ಆಸೆಗೆ ಬಿದ್ದು ತಗೊಂಡ್ ಹೋಗ್ತಿರಲ್ಲ ಸರ್, 2 ತಿಂಗಳದಾಗ ಬಂದ್ ಮಾಡ್ತಾರೆ ಸರ್. ಹೆಂಗಪ್ಪ ಕೇಳ್ರಿ, ಈಗ ನಂಬಿಸ್ತಾರೆ ಹೆಂಗ, ನಮ್ ಕಡೆ 1 ವರ್ಷದ ಅಗ್ರಿಮೆಂಟ್, 3 ವರ್ಷದ ಅಗ್ರಿಮೆಂಟ್, 5 ವರ್ಷದ ಅಗ್ರಿಮೆಂಟ್, ಮತ್ತ ಅದ್ರ ಮೇಲೆ ಮಷಿನ್ ರೇಟ್ ಚೇಂಜ್ ಆಗ್ತಾವ ಸರ್ ಎಲ್ಲ ಇವ್ರದ್ದು. ಹೆಂಗಿರ್ತೈತಿ, ನೀವು 1 ವರ್ಷದ ಅಗ್ರಿಮೆಂಟ್ ತಗೊಂಡ್ರೆ ಇಷ್ಟು ರೊಕ್ಕ ಇರ್ತೈತಿ, 55,000 ಎಕ್ಸಾಂಪಲ್ ಇದ ಅಂತಲ್ಲ. ಆಮೇಲೆ 3 ವರ್ಷದ ಅಗ್ರಿಮೆಂಟ್ ತಗೊಂಡ್ರೆ ಇಷ್ಟ ಇರ್ತೈತಿ ಮಷಿನ್ ರೇಟ್, 5 ವರ್ಷದ ಅಗ್ರಿಮೆಂಟ್ ತಗೊಂಡ್ರೆ ಇಷ್ಟ ಇರ್ತೈತಿ ರೇಟ್. ಅದು ಬೀಳ್ಬೇಡ್ರಿ ಅಂತ ನಾ ಜನಕ್ಕೆ ತಿಳ್ಕೊರಿ, ಇನ್ ಮ್ಯಾಲಾರ ತಿಳ್ಕೊರಿ ಎಲ್ಲ. ಈಗ ನೋಡ್ರಿ, 1-1.5 ಲಕ್ಷ ರೂಪಾಯಿ ಅಮೌಂಟ್ ಕೂಡಿಡ್ಬೇಕಂದ್ರೆ ಎಷ್ಟು ಶ್ರಮ ಇರ್ತೈತೆ ಸರ್.
ಹೌದು.
ಹೌದಾ? ಹಂಗ ಹುಟ್ಟು ಬಿಡಂಗಿಲ್ಲ ಅದು ರೊಕ್ಕ. ಈಗ ಅವ್ರ ನಂಬಿಕಿದ್ರು ಆದ್ಮ್ಯಾಗ ಸರ್ ನನಗೆ ಹಿಂಗ ಸರ್ ನಂಗೆ ಬೈಬ್ಯಾಕ್ ಆಗ್ತೈತೆ ಅಂತಂದ್ರ ನಮ್ಗೆ ಅವ್ರು ಕೊಡೋ ರೇಟ್ ವರ್ಕೌಟ್ ಆಗವಲ್ದೆ ಅಗ್ರಿಮೆಂಟ್ ಅಂತ ಹೇಳಿದ್ರೆ, ಅಗ್ರಿಮೆಂಟ್ ದಾಗ ಹೇಳಿರ್ತಾರೆ sir terms and conditions, if ನೀವು ಕೊಡೋ ಕ್ವಾಲಿಟಿ ನಮಗೆ ಮ್ಯಾಚ್ ಆಗ್ಲಿಲ್ಲ ಅಂದ್ರೆ ನಮ್ದು ಬೈಬ್ಯಾಕ್ ಸ್ಟಾಪ್ ಆಕೈತೆ ಅಂತ ಹೇಳಿ. ಈಗ ಇವ್ರು 1.5 ಲಕ್ಷ ರೂಪಾಯಿ ಖರ್ಚು ಮಾಡಿರ್ತಾರ, ಅಲ್ಲಿ ಕೋರ್ಟ್ ಕೇಸ್ ಎಲ್ಲ ಫೈಟ್ ಮಾಡ್ತಾರೆ ಸರ್. ಆಗ್ತೈತ ಇವರಲ್ಲೇ ಮಾಡಾಕ, ಜನಕ್ಕೆ ಆಗ್ತೈತ ಮಾಡಾಕ, ಅಲ್ಲೇ ಬಿಟ್ಟು ಹೋಗ್ತೈತೆ ಸರ್ ಅದು. ಹಿಂಗಾಗಿ ಎಷ್ಟೋ ಜನ ಮಷಿನ್ ಲೇಕ ಈಗ ಮೋಸ ಹೋಗ್ಯಾರ ಸರ್.
ಈಗ ಇನ್ನೊಂದು ಪ್ರಶ್ನೆ ನಿಮಗೆ ಕೇಳ್ಬಿಡ್ತೀನಿ. ಈಗ ಮಾರ್ಕೆಟಲ್ಲಿ ಹೋದ್ರೆ ಇದಕ್ಕೆ ಬರ ಇಲ್ಲ, ಬೇಕಾದಷ್ಟು ಪ್ರಾಡಕ್ಟ್ಗಳು ಇದೆ ಆಲ್ರೆಡಿ.
ಹಾ ಸರ್. ಹೌದು ಸರ್.
ಏನ್ ಕೇಳ್ತೀರಿ ಆ ಕ್ವಾಲಿಟಿ ಇದೆ, ಏನ್ ಕೇಳ್ತೀರಿ ಆ ರೇಟ್ ಇದೆ.
ಹೌದು ಸರ್.
ಅವರು ಕಾಂಪಿಟೇಷನ್ಗೆ ನಿಂತಿದ್ದಾರೆ.
ಹೌದು ಸರ್.
ಈ ಕಾಂಪಿಟೇಷನ್ ಅಲ್ಲಿ ನನ್ನ ಪ್ಲೇಟನ್ನ, ಪೇಪರ್ ಪ್ಲೇಟನ್ನ ಮಾರೋದು ಹೇಗೆ?
ನೀವು ಮಾರ್ಕೆಟಿಂಗ್ ಏನ್ ಮಾಡ್ತಿರಲ್ಲ, ನೀವು ಜನದ ಜೊತೆಗೆ ಸಂಪರ್ಕ ಹೇಗೆ ಇಟ್ಕೋತಿರಲ್ಲ, ಆ ತರ ನಿಮ್ ಬಿಸ್ನೆಸ್ ಇರ್ತೈತೆ ಸರ್. ಈಗ ಹೋಗ್ಬಿಟ್ಟ ತಕ್ಷಣ ಒಮ್ಮೆ ನಮಿಗ್ಲೆ ಒಂದೇ ತಿಂಗಳದಾಗ ಎಲ್ಲ ಆರ್ಡರ್ಸ್ ಬರಂಗಿಲ್ಲ ಸರ್. ಪದೇ ಪದೇ ನಾವು ಭೇಟಿ ಕೊಡ್ತಿರ್ಬೇಕು ಗ್ರಾಹಕರ ಹತ್ರ, ನಮ್ದು ಪ್ರಾಡಕ್ಟ್ ಐತಿ, ನಮ್ದು ಈ ತರ ಪ್ಲೇಟ್ಸ್ ರೆಡಿ ಆಗ್ತೈತೆ ಅನ್ನೋದು ಒಂದು ಪರಿಚಯ ಟಚ್ ಇರ್ಬೇಕು. ಅದು ಹೋಗಿ 2 ತಿಂಗಳಾಗ್ಲಿ 3 ತಿಂಗಳಾಗ್ಲಿ ಆಮೇಲೆ ಅವ್ರು ಆರ್ಡರ್ ಕೊಡ್ತಾರೆ ಸರ್. ಯಾಕಂದ್ರ ಅವ್ರಿಗೂ ಇವನು ಅದಾನ ಅನ್ನೋದು ಒಂದು ಇದು ಬೇಕಲ್ಲ ಸರ್, ಆಯ್ಕೆ ಬೇಕಲ್ಲ, ಈ ಮನುಷ್ಯ ಬರ್ತಾನೆ, ಈ ಇದು ಕೊಡ್ತಾನೆ, ರೆಗ್ಯುಲರ್ ಸರ್ವಿಸ್ ಕೊಡ್ತಾನೆ ಅನ್ನೋದು ಒಂದು ಪರಿಚಯ ಬೇಕಲ್ಲ. ಆ ಪರಿಚಯ ಇದ್ದಾಗ ಮಾತ್ರ ರೆಗ್ಯುಲರ್ ಆರ್ಡರ್ಸ್ 100% ಈಗೂ ಮಾಡೋರು ಮಾಡ್ತಾ ಇದಾರೆ ಸರ್, ಚೆನ್ನಾಗಿ ಮಾಡ್ತಾ ಇದಾರೆ, ಈಗೂ ಮಾಡೋರು ಚೆನ್ನಾಗಿ ಮಾಡ್ತಾ ಇದಾರೆ.
ಅಂದ್ರೆ ನೀವ್ ಹೇಳೋದು 10 ಸಾರಿ ಆ ಮನುಷ್ಯ ಬಂದ್ರೆ ಒಂದ್ ಆರ್ಡರ್ ಅಂತೂ ಅವನಿಗೆ ಸಿಕ್ಕೇ ಸಿಗುತ್ತೆ, ತಾಳ್ಮೆ ಇರ್ಲಿ ಅಂತೀರಿ.
ಇರ್ತೈತೆ ಸರ್, ಹಾ, ತಾಳ್ಮೆ ಬಹಳ ಇಂಪಾರ್ಟೆಂಟ್ ಸರ್ ಈ ಬಿಸ್ನೆಸ್ ದಾಗ.
ಓಕೆ.
ಪೇಷನ್ಸ್ ಬಾಳ ಅಂದ್ರೆ ಬಾಳ ಬೇಕು ಸರ್. ನಾ ಈಗ ಈ ತಿಂಗಳ 1-1.5 ಲಕ್ಷ ರೂಪಾಯಿ ಹಾಕತೇನಿ, ನಾ ಮುಂದಿನ ತಿಂಗಳಿಂದ 30-40 ಸಾವಿರ ರೂಪಾಯಿ ದುಡಿತೀನಿ, ಹಂಗ ಇಂಟೆನ್ಷನ್ ಇಟ್ಕೊಂಡಿದ್ದವ್ರು ಮಾಡಬೇಡ್ರಿ. ಮೊದ್ಲು ಹೇಳ್ತೇನೆ, ಸ್ವಚ್ಛ ಹೇಳ್ತೇನೆ. ಪೇಷನ್ಸ್ ಭಾಳ ಬೇಕು ಇದ್ರದಾಗ. ನಾ ಇನ್ವೆಸ್ಟ್ಮೆಂಟ್ ಮಾಡತ್ತೀನಿ, ನನಗೆ ಎಷ್ಟು ಸಿಗ್ತದೆ ಸಿಗಲಿ, ನನಗೆ ಎಷ್ಟು ಆರ್ಡರ್ ಸಿಗ್ತದೆ ಸಿಗಲಿ, ಆ ಸಿಕ್ಕಾಗ ಅದು ಖುಷಿ ಇದ್ದಾಗ ಮಾಡ್ಕೊಂಡ್ ತಗೋಲಿ. ಅವಾಗ ಅವ್ರಿಗೆ ಒಂದ್ ಟೈಮ್ದಾಗ ಹೆಂಗ್ ಸರ್ ಜಾಸ್ತಿ ಆರ್ಡರ್ಸ್ ಬರ್ತೈತೆ, ಮಾಡಕ್ ಆಗಂಗಿಲ್ಲ. ಈಗ ಯಾವ್ದೋ ಜಾತ್ರೆ, ಮದುವೆ ಸಮಾರಂಭ, ಈಗ ಒಂದೊಂದು ಕಡೆ ದೊಡ್ಡ ದೊಡ್ಡ ಜಾತ್ರೆ ನಡೀತಾವ ಸರ್, ಅಲ್ಲೇ ಬೇಕಂದಾಗ ಪ್ಲೇಟ್ಸ ಇರಂಗಿಲ್ಲ ಸರ್. ಅವಾಗ ಕೊಡ್ಬೇಕಂದ್ರ ಸಪ್ಲೈ ಇರಂಗಿಲ್ಲ ಸರ್. ಅವಾಗ ಇವ್ರು ಮಾಡಿಟ್ಟಿದ್ ಸ್ಟಾಕ್ ಒಂದೇ ಸಲ ಖಾಲಿ ಆಗ್ತೈತಲ್ಲ.
ಈಗ ಡಿಮಾಂಡ್ ಯಾವಾಗ ಬರ್ತೈತಿ, ಏನ್ ಬರ್ತೈತಿ ಅಂತ ಗೊತ್ತಾಗಲ್ಲ ಸರ್.
ಆಮೇಲೆ ಇದು ಕೆಡೋದಲ್ಲ ಏನಲ್ಲ?
ಕೆಡೋದಲ್ಲ ಸರ್, ಎಕ್ಸ್ಪೈರಿ ಡೇಟ ಇಲ್ಲ, ಕೆಡೋದಲ್ಲ. ಚಲೋತ್ನಾಗ ಮಾಡಿ ಪ್ಯಾಕ್ ಇಟ್ಬಿಟ್ರೆ ಸಾಕು, ನೀರ್ ಬಡಿಲಾರ್ದಂತ ಜಾಗದಾಗ ಇಟ್ಬಿಟ್ರೆ ಸಾಕು, ಮಾಡ್ಕೊಂಡು ಹೋಗ್ಬೋದು. ಮೇನ್ ಈ ಬಿಸ್ನೆಸ್ದಾಗ ಅಡ್ವಾಂಟೇಜ್ ಒಂದ ಏನದ ಸರ್, ಕೆಟ್ಟ ಹೋಗಂಗಿಲ್ಲ ವಸ್ತು.
ಈಗ ನಾನು ಅಗಳೇ ಆ ಮಷೀನ್ ಏನ್ ತೋರ್ಸಿದ್ನಲ್ರಿ, ಅದು ಡಬಲ್ ಸಿಲಿಂಡರ್ ಅಂತ ಹೇಳಿದೆ. ಈಗ ಸಿಂಗಲ್ ಸಿಲಿಂಡರ್ ಅಂದ್ರೆ ಇದ್ರಿ. ಸಿಂಗಲ್ ಸಿಲಿಂಡರ್, ಒಂದ್ ಸಿಲಿಂಡರ್ ಐತಿ, ಇದು ಸಿಂಗಲ್ ಸಿಲಿಂಡರ್ ಮಷೀನ್ ಅಂತ ಕರಿತೀವಿ ನಾವು. ಈ ಮಷೀನ್ ಮೇಲೆ ಆಫರ್ ಏನಂದ್ರ, ಈ ಮಷೀನ್ ಜೊತೆ 3 ಡೈ ಕೊಡ್ತೀವಿ. ಒಂದು 8 ಇಂಚು, ಒಂದು 9 ಇಂಚು, ಒಂದು 13 ಇಂಚು. ಈಗ ಈ ಮಷೀನ್ ಐತಲ್ರಿ, ಇವತ್ತು ಡಿಲಿವರಿ ಐತಿ. ಒಬ್ರು ಬೈಲೊಂಗಲ್ದವ್ರು ಬಂದು ಈ ಮಷೀನ್ ತಗೊಂಡ್ ಹೊಂಟಾರ. ಅದಕ್ಕ ಅವ್ರು 13 ನಂಬರ್ ಡೈ ಹಾಕಂತ ಹೇಳಿದ್ರು ನಮಗ. 13 ನಂಬರ್ ಡೈ ಫಿಕ್ಸ್ ಮಾಡೀವಿ. ಸೊ ಇದ್ರ ಜೊತೆ ನಾವು ಇನ್ನ 2 ಡೈ ಕೂಡ ಕೊಡತ್ತೀವಿ ಅವ್ರಿಗೆ, 8 ನಂಬರು, 9 ನಂಬರು. ಮತ್ತು ಆಫರ್ದಾಗ ಏನ್ ಬರುತ್ತಂದ್ರ 30 ಲೀಟರ್ ಹೈಡ್ರಾಲಿಕ್ ಆಯಿಲ್ ಮಷಿನ್ ಜೊತೆನೆ ಬರುತ್ತಾ. 30 ಲೀಟರ್ ಹೈಡ್ರಾಲಿಕ್ ಆಯಿಲ್ 5 ವರ್ಷವರೆಗೂ ಬರುತ್ತಾ. ಆಮೇಲೆ 3 ಡೈ ಬರುತ್ತೆ, 8, 9, 13. ಆಮೇಲೆ ನಿಮಗ ಆಫರ್ ಆಗಿ ಒಂದು ಮೊಬೈಲ್ ಫೋನ್ ಕೊಡ್ತಿದ್ವಿ. 5G smart phone. ಹೌದು ಸರ್, 5G smart phone ಒಂದು ಆಫರ್ ಆಗಿ ಕೊಡ್ತಿದೀವಿ. ನಿಮಗೊಂದ್ ವೇಳೆ ಸ್ಮಾರ್ಟ್ ಫೋನ್ ಬೇಡ ಅಂದ್ರೆ ಸ್ಮಾರ್ಟ್ ಫೋನ್ ಜಾಗದಾಗ 100 kg raw material ಕೊಡ್ತೀವಿ. 100 kg ಮತ್ರಿ ನೀವು ಬಂದಾಗ ನಾವು ಹೇಳಿದ್ದ ತಗೋಬೇಕ್ರಿ, ನೀವು ಇದ ರಾ ಮಟೀರಿಯಲ್ ತಗೋರಿ, ಇದು ಸಸ್ತಾ ಐತಿ ಇದ ತಗೋರಿ ಅಂತಿಲ್ಲ. ಈಗ ಅದನ್ನ ನಾವು ನಿಮಗ ಆಫರ್ ಕೊಡೋದು. ಸೊ ನೀವು ಯಾವ ರಾ ಮಟೀರಿಯಲ್ ಕೇಳ್ತೀರಿ ಅದ ರಾ ಮಟೀರಿಯಲ್ 100 kg ಕೊಡ್ತೀವಿ ನಾವು. ಇದು 1 ಲಕ್ಷ ರೂಪಾಯಿ ಪ್ಯಾಕೇಜ್ ಸರ್.
1 ಲಕ್ಷ ಸಿಂಗಲ್ ಆಗಿರೋದು ಕೂಡ ಮಾಡ್ಕೋಬಹುದು.
GST ಮತ್ತೆ ಟ್ರಾನ್ಸ್ಪೋರ್ಟೇಷನ್ ಎಕ್ಸ್ಟ್ರಾ ಇರುತ್ತೆ. ಯಾವ ಮಷೀನ್ ತಗೊಂಡ್ರು ಅದು GST ಏನಿರುತ್ತಲ್ಲ, ಅದು GST, ಆಮೇಲೆ ಟ್ರಾನ್ಸ್ಪೋರ್ಟೇಷನ್ ಅದೆಲ್ಲ ಔಟ್ ಸೈಡ್.
67. ಮನೆಯೊಳಗೆ ಖಾಲಿ ಕುಂದ್ರು ಬದ್ಲಿ ಒಂದ್ ಏನಾರ ನಮಗ ಬಿಸ್ನೆಸ್ ಉದ್ಯೋಗ ಆಗೋ ಸಂಬಂಧ ಇದ್ದಿರಿಂದ ತಗೊಂಡೇವ್ರಿ, ಹೆಲ್ಪ್ ಆಗೋದಿಂದ ರೀ.
ಹೌದಾ? ಹಾ, ಯಜಮಾನ್ರ ದುಡಿಯೋದು ಅಂದೇ ಅಲ್ಲ.
ಹಾ ರೀ, ಅಂದ್ರ ಮಕ್ಕಳ ಎಜುಕೇಶನ್ ಒಬ್ಬರಿಂದ ಆಗೋದಿಲ್ಲಲ್ರಿ.
ಇದನ್ನ ಯಾಕೆ ಆಯ್ಕೆ ಮಾಡ್ಕೊಂಡ್ರಿ, ಇದೇ ಬಿಸ್ನೆಸ್ ಮಾಡೋಣ ಅಂತ ಹೇಳಿ?
ಅಂದ್ರ ಮನಿ ನಮಗ್ ಹೊರಗ್ ಹೋಗಾಕ್ ಆಗಂಗಿಲ್ರಿ. ಅಂದ್ರ ಸಣ್ಣ ಪಾಪು ಐತ್ರಿ ಇನ್ನೊಂದ, ಅದ್ರ ಸಂಬಂಧ ರೀ ಹೊರ ಹೋಗಲ್ಲಾರ ಮನಿ.
ಹಾ ಹಾ ಓಕೆ. ಹಾ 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 ಇವಾಗ ಸೊ ಮನೆಯಲ್ಲೇ.
ಹಾ ರೀ, ಮನಿಯೊಳಗೆ ನಮ್ದು ಮತ್ ಮನಿಯೊಳಗೆ ಕೆಲಸ ಮಾಡ್ಕೊಂಡು ಇದನ್ನು ಒಂದ್ ಸ್ವಲ್ಪ ಮಾಡ್ಬೋದು ಅಂತ ಹೇಳಿ.
ಹಾ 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 ಎಲ್ಲಾ ದುಡ್ಡನ್ನು ಒಟ್ಟಿಗೆ ಬರೀ ಕ್ಯಾಶಲ್ಲಿ ಸಿಗುತ್ತಾ ಅಥವಾ ಲೋನ್ಗೀನ್ ಏನಾದರೂ ಸ್ಪೆಷಲಿಟೀಸ್ ಇದೆಯಾ ಇದಕ್ಕೆ ಅಂತ?
ನಾವು ಕೊಟೇಶನ್ ಕೊಡ್ತೀವಿ ಸರ್. ಅವ್ರದ್ದು ಬ್ಯಾಂಕ್ ಅಕೌಂಟ್, ಸಿಬಿಲ್ ಸ್ಕೋರ್, ಎಲ್ಲಿ ಗುಡ್ವಿಲ್ ಚೆನ್ನಾಗಿರ್ತೈತಿ, ಅವ್ರದ್ದು ಎಲ್ಲಿ ಬ್ಯಾಂಕ್ ಪರ್ಚೇಸ್ ಜಾಸ್ತಿ ಚೆನ್ನಾಗಿರ್ತೈತಿ, ಅಲ್ಲಿ ಅವ್ರು ಲೋನು ಮಾಡಿಸ್ಕೋಬೋದು ಸರ್. ನಾವು ಕೊಟೇಶನ್ ಕೊಡ್ತೀವಿ.
ಸಬ್ಸಿಡಿ ಏನಾದರೂ ಇದೆಯಾ ಅದಕ್ಕೆ?
ಗೌರ್ಮೆಂಟ್ ಕಡೆಯಿಂದ PMEGP ಅಲ್ಲಿ ಇದೆ ಸರ್ ಸಬ್ಸಿಡಿ, ಬಟ್ ಅದು ರೇಟ್ಸ್ ಚೇಂಜ್ ಆಗ್ತಿರ್ತೈತೆ ಸರ್. ಅದು ಎಕ್ಸಾಕ್ಟ್ ಕ್ಲಿಯರ್ ಇನ್ಫಾರ್ಮೇಶನ್ ಇರಂಗಿಲ್ಲ.
ಅದು ಲೋನ್ ಸ್ಯಾಂಕ್ಷನ್ ಬಂದ್ರೆ ನಿಮ್ಮ ಅಡ್ರೆಸ್ಗೆ ಬರುತ್ತೆ, ನೀವು ಮಿಷಿನ್ ಕೊಡ್ತೀರಿ.
ಹೌದು ಸರ್, ನಮ್ಮ ಅಡ್ರೆಸ್ಗೆ ಬರ್ತೇವೆ, ನಾವು ಮಷಿನ್ ಡೆಲಿವರಿ ಕೊಡ್ತೀವಿ ಸರ್.
ಹಾಗಾದ್ರೆ ಇದು ಇನ್ನೊಂದ್ಸಲ ಇದನ್ನ ಅಡ್ರೆಸ್ ಹೇಳ್ಬಿಡಿ.
ನಮ್ದು ಹುಬ್ಳಿಯಲ್ಲಿ ಗೋಕುಲ್ ರೋಡ್ ಹತ್ರ ಕೋಟಿಲಿಂಗೇಶ್ವರ ನಗರ ಅಂತ.
ಕೋಟಿಲಿಂಗೇಶ್ವರ ನಗರ,
ಹಾ, AnnaPurna Industries.
ಇಷ್ಟು ಹೇಳಿದ್ರೆ ಸಾಕ, ನೇರವಾಗಿ ಇಲ್ಲಿನೂ ಬರ್ಬೋದು.
ಹೌದೌದು. ಏನಾದ್ರೂ ನಿಮ್ಗೆ ಏನಾದ್ರೂ ಹೆಚ್ಚಿಗೆ ಮಾಹಿತಿ ಬೇಕಾಗಿದ್ರೆ ನಮಗ್ ಕಾಲ್ ಮಾಡ್ಬೋದು, ವಾಟ್ಸಪ್ ಮಾಡ್ಬೋದು. ನಾವು ನಿಮ್ಗೆ ರೆಸ್ಪಾಂಡ್ ಮಾಡೇ ಮಾಡ್ತೀವಿ. ಒಂದೊಂದ್ಸರಿ ರೆಸ್ಪಾಂಡ್ ಮಾಡಕ್ಕಾಗಿಲ್ಲ ಅಂದ್ರೆ ಬೇಜಾರಾಗೋದಂಥದ್ದು ಏನಿರಲ್ಲ, ನಾವ್ ಇಲ್ಲಿ ಇರೋದೇ ನಿಮ್ಗೋಸ್ಕರ. ಸೊ ಸಂಡೇ ಒಂದಿನ ಬಿಟ್ಟು ಬೇರೆ ಯಾವ ದಿನ ಬಂದ್ರು ನಾವ್ ಇಲ್ಲಿ ಸಿಕ್ಕೇ ಸಿಗ್ತೀವಿ. ನೀವು ಡೈರೆಕ್ಟ್ಲಿನೇ ಬರ್ಬೋದು.
ಸಂಡೇ ಮಾತ್ರ ರಜಾ ಇದೆ.
ಸಂಡೇ ಒಂದೇ ರಜಾ ಇರುತ್ತೆ.
Okay okay okay.
ಓಕೆ ಗೆಳೆಯರೇ, ಇಷ್ಟೊತ್ತು ಸಿಸ್ಟರ್ ಮಾತು ಕೇಳ್ತಾ ಇದ್ರಿ. ಯಾರಾದರೂ ಹೊಸ ಬಿಸ್ನೆಸ್ ಮಾಡೋರಿದ್ರೆ ಭಾಳ ಚೆನ್ನಾಗಿದೆ, ಇಲ್ಲಿ ಅದ್ಭುತವಾಗಿದೆ. ನಾನೇ ಖುದ್ದಾಗಿ ನೋಡಿದ್ದೀನಿ. ಇಲ್ಲಿ ಯಾವುದೋ ಹಿಡನ್ ಅಜೆಂಡಾ ಇಲ್ಲ. ನೀವು ನೇರವಾಗಿ ಬಂದು ಎಲ್ಲವನ್ನು ತಿಳ್ಕೊಂಡು ಟ್ರೈನಿಂಗ್ ತಗೊಂಡು ಮಾಡಿ. ಆಮೇಲೆ ಇನ್ನೊಂದು ಕಳಕಳಿಯ ವಿನಂತಿ ಏನು ಅಂತ ಹೇಳಿದರೆ, ಇಂಟ್ರೆಸ್ಟ್ ಇರೋರು ಮಾತ್ರ ಮಾಡಿ. ಆಮೇಲೆ ಯೂಟ್ಯೂಬಲ್ಲಿ ನೋಡಿ ತಿಂಗಳಿಗೆ ಲಕ್ಷ ಲಕ್ಷ ದುಡಿತಾರಂತೆ, ಕೋಟಿ ಕೋಟಿ ದುಡಿದು ಬಿಡ್ತಾರಂತೆ, ಅವೆಲ್ಲ ಸುಳ್ಳು, ಹಂಗಾಗೋದಿಲ್ಲ.
ಇಲ್ಲ, ಅದೆಲ್ಲ ಸುಳ್ಳು ಸರ್. ಹೇಗಿರುತ್ತೆ, ನಾವು ಎಷ್ಟು ಕಷ್ಟ ಪಡ್ತೀವಿ ಅಷ್ಟು ನಮಗ್ ಸಿಕ್ಕೇ ಸಿಗುತ್ತೆ. ಮತ್ತೆ ಇದ್ರಲ್ಲಿ ಹೇಗಿರುತ್ತೆ ಸರ್, ಮಷೀನ್ ತಂದು ಒಂದ್ ತಿಂಗಳದಲ್ಲಿ ನನಗೆ ಇಷ್ಟು ಬೇಕಂದ್ರೆ ಆಗಲ್ಲ, ಅದು ಸಾಧ್ಯ ಇಲ್ಲ. ನೀವು ಕಷ್ಟ ಪಡ್ಲೇಬೇಕು. ಈಗ ನೋಡಿ, ಈಗ ನಮ್ದು ಇಲ್ಲಿ AnnaPurna Industries ಅಂತ ನಮ್ ಇಂಡಸ್ಟ್ರಿ ತಂದು ನಿಮಗ್ ಗೊತ್ತಿತ್ತಾ ಸರ್?
ಇರ್ಲ.
ನಮ್ದು ಒಂದು ನಾವು ಅಡ್ವರ್ಟೈಸ್ ಹಾಕಿದ್ವಿ, ನಮ್ದೊಂದು ಏನೋ ವಿಡಿಯೋ ಹಾಕಿದ್ವಿ, ಇದು ಮಾಡಿದಾಗ್ಲೇ ಜನಕ್ಕೆ ಗೊತ್ತಾಯ್ತು ನಾವ್ ಅದೀವಿ, ನಾವ್ ಎಕ್ಸಿಸ್ಟ್ ಅದೀವಿ, ನಮ್ಮ ಹತ್ರ ಮಷೀನ್ ಇದೆ ಅಂತ. ಆ ತರಾನೇ ನೀವು ಮಷೀನ್ ತಕೊಂಡ್ಮೇಲೆ ಜನಕ್ಕೆ ಗೊತ್ತಾಗಲ್ಲ ನಿಮ್ಮ ಹತ್ರ ಮಷೀನ್ ಇದೆ, ನೀವು ಮಾಡ್ತೀರಂತ ಜನ ಬರಲ್ಲ. ನೀವು ಹೋಗ್ಬೇಕು ಆಚೆ, ಮನೆ ಬಿಟ್ಟು ಆಚೆ ಹೋಗಿ ನಮ್ಮ ಹತ್ರ ಇದು ಸಿಗತ್ತೆ, ಇದು ಸಿಗತ್ತೆ, ಇದು ಸಿಗತ್ತೆ ಅಂತ ಯಾವಾಗ ಹೇಳ್ತೀರಲ್ಲ ಆವಾಗ ಜನಕ್ಕೆ ಗೊತ್ತಾಗುತ್ತೆ, ಓ ಇವ್ರು ಮಾಡ್ತಾರೆ, ಓ ಇವ್ರ ಹತ್ರ ಸಿಗುತ್ತೆ, ಹೋಲ್ಸೇಲ್ ಅಲ್ಲಿ ಸಿಗುತ್ತೆ, ಇವರೇ ಮಾಡ್ತಾರೆ ಅಂತ ಯಾವಾಗ ಗೊತ್ತಾಗುತ್ತಲ್ಲ ಆವಾಗ ಜನ ಬರ್ತಾರೆ. ನೀವೊಂದ್ 4 ಸಲ ಹೋಗಿ ಬಾಗ್ಲ ಬಡ್ದಾಗ್ಲೇ ಅವ್ರು ಒಂದ್ಸತಿ ಆನ್ಸರ್ ಮಾಡೋದು. ಆಮೇಲೆ ಒಂದ್ 2 ತಿಂಗಳು ನೀವು ಹೋಗಿ ಹೋಗಿ ಆರ್ಡರ್ ತಂದ್ರೆ ಅದಾದ್ಮೇಲೆ ನೆಕ್ಸ್ಟ್ ಅವರೇ ಕಾಲ್ ಮಾಡ್ತಾರೆ, ಮೇಡಮ್ ನಮ್ಮ ಹತ್ರ ಇದಿಲ್ಲ, ನಮಗ್ ಕಳ್ಸ್ಕೊಡಿ. ಒಂದ್ 2 ತಿಂಗಳು ಅಷ್ಟೇ ಕಷ್ಟಪಡೋದು, ಅದಾದ್ಮೇಲೆ ಅವರೇ ನಿಮಗ್ ಕಾಲ್ ಮಾಡಿ ಆರ್ಡರ್ಸ್ ಕೊಟ್ಟು ಪೇಮೆಂಟ್ ಮಾಡಿ ಎಲ್ಲ ಆಗತ್ತೆ ಸರ್.
ಗೆಳೆಯರೇ, ಇದಕ್ಕೆ ಸಂಬಂಧಪಟ್ಟ ಇವ್ರು ಏನು ಇಲ್ಲಿ ತಗೊಂಡು ಬಿಸ್ನೆಸ್ ಮಾಡ್ತಾ ಇದ್ದಾರೆ ಅದನ್ನ ಕತೆ ತಗೊಂಡು ಬರ್ತೀನಿ. ಒಂದಿಷ್ಟು ಪ್ರಶ್ನೆಗಳು ಅವರೇ ನೇರವಾಗಿ ಕ್ಲಿಯರ್ ಆಗುತ್ತೆ ನಿಮಗೆ.
ಅವರೇ ಕಸ್ಟಮರ್ ಇರೋದ್ರಿಂದ ನೀವು ಕಸ್ಟಮರ್ಗೆ ಕೇಳೋದು ಒಳ್ಳೇದು ಅಲ್ವಾ?
ಹಾಗಾಗಿ ಆ ವಿಡಿಯೋನು ತರ್ತೀನಿ, ಚಿಂತೆ ಮಾಡಬೇಡಿ. ಇನ್ನೊಂದ್ಸಲ ರಿಕ್ವೆಸ್ಟು, ನೀವು ಒಬ್ರು ಯಾರಾದರೂ ನಾವು ಕೆಡಿಸ್ಬಿಟ್ರೆ ಇಲ್ಲಿ ಅಯ್ಯೋ ಮಾಡೋಕ್ಕಾಗಲ್ಲ ಅಂತ ಇನ್ನು 10 ಜನಕ್ಕೆ ಅದು ನೆಗೆಟಿವ್ ಎಫೆಕ್ಟ್ ಬೀಳುತ್ತೆ.
ಹೌದು, ಮಾಡೋರು ಮಾಡಲ್ಲ.
ಹಂಗಾಗಿ ಮೊದಲೇ ಯೋಚನೆ ಮಾಡಿ, ತಾಳ್ಮೆ ಇರಲಿ, ಅಂಥವ್ರು ಮಾತ್ರ ಬನ್ನಿ. ಬೈ ಬ್ಯಾಕ್ ಬಿಸ್ನೆಸ್ ಇಲ್ಲಿಲ್ಲ. ಇನ್ನೊಂದ್ಸಲ ರಿಕ್ವೆಸ್ಟ್ ಮಾಡ್ಕೊಂತೀವಿ, ಬೈ ಬ್ಯಾಕ್ ಬಿಸ್ನೆಸ್ ಅನ್ನ ನಂಬಬೇಡಿ ಅಂತ ಹೇಳ್ತಾರೆ. ಇವರಿಗೆ ಅನುಭವ ಆಗಿರೋದ್ರಿಂದ ಆ ಮಾತು ಹೇಳ್ತಾರೆ. ಸುಮ್ಮನೆ ಇಲ್ಲ ಹೋಗಿ
ತುಂಬಾ ಜನ ಮೋಸ ಆಗ್ಬಿಟ್ಟಿದ್ದಾರೆ ಸರ್ ಬೈ ಬ್ಯಾಕ್ ಹೆಸರು ಕೇಳಿ
ಅಲ್ವಾ. ಹಾಗಾಗಿ ಅದು ಆಗೋದು ಬೇಡ ಅನ್ನೋ ಉದ್ದೇಶಕ್ಕೆ ಈ ವಿಡಿಯೋ ತಗೊಂಡು ಬಂದಿದ್ದೀನಿ. ಬನ್ನಿ ಒಂದ್ಸಲ ಹುಬ್ಳಿಗೆ ಬಂದು ನೇರವಾಗಿ ಇಲ್ಲಿ ವಿಸಿಟ್ ಮಾಡಿ. ಬರೀ ಫೋನಲ್ಲಿ ಯಾವುದೂ ಆಗೋದಿಲ್ಲ, 108 ಪ್ರಶ್ನೆಗಳಿರುತ್ತೆ. ಬಂದು ನೇರವಾಗಿ ಮಾತಾಡಿ ನೋಡಿ. ಈಗಂತೂ ಬೆಸ್ಟ್ ಆಫರ್ ಇದು, ಹೆಚ್ಚು ಕಡಿಮೆ ಗಾಡಿನೇ ಸಿಕ್ಬಿಡುತ್ತೆ, ವ್ಯಾಪಾರಕ್ಕೆ ಅನುಕೂಲ ಆಗುತ್ತೆ ಅದೇ ದುಡ್ಡಲ್ಲಿ. ಒಂದು ವೇಳೆ ಇದು ಇಲ್ಲ ಅಂತಂದ್ರೆ ರಾ ಮಟೀರಿಯಲ್ ಏನೋ ಫ್ರೀಯಾಗಿ ಕೊಡ್ತೀರಿ ಅಂತ ಹೇಳಿದ್ದಾರೆ.
ಹೌದೌದೌದು
ಬನ್ನಿ ಒಂದ್ಸಲ ವಿಸಿಟ್ ಮಾಡಿ, ಹೊಸ ಬಿಸ್ನೆಸ್ ಶುರು ಮಾಡಿ, ಒಳ್ಳೇದಾಗಲಿ ನಿಮಗೆ. ಬಟ್ ಕಷ್ಟಪಡೋದ್ರಿಂದ ಮಾತ್ರ ಇದು ಸಾಧ್ಯ. ಯಾವುದೋ ಇಲ್ಲಿ ಜಾದೂ ನಡೆಯಲ್ಲ. ಯಾಕಂದ್ರೆ ಇವರು 50,000 ಇವತ್ತು ಪ್ಲೇಟ್ ಮಾಡ್ತಾರೆ ಅಂದರೆ ಅದಕ್ಕೆ ದೊಡ್ಡ ಇತಿಹಾಸ ಇದೆ, ಹಾಗಾಗಿ ಅದು ಸಾಧ್ಯ ಆಗಿದೆ. ಬಟ್ ಇಂಥವ್ರಿಗೆ ಬೆಂಬಲಿಸಿ, ದೇಸಿಯವರು, ನಮ್ಮ ಕನ್ನಡದವರು, ನಮ್ಮಂಥವ್ರನ್ನ ಇಂಥವ್ರನ್ನ ಬೆಂಬಲಿಸ್ಬೇಕು. ಹಾಗಾಗಿ ನಿಮ್ದಿಗೂ ಒಳ್ಳೇದಾಗುತ್ತೆ, ಒಂದು ಕನೆಕ್ಟ್ ಇರುತ್ತೆ. ನಾಳೆ ಒಂದಿಷ್ಟು ದೊಡ್ಡ ಇನ್ನೊಂದಿಷ್ಟು ಜನಕ್ಕೆ ಇವ್ರು ಕೆಲಸ ಕೊಡೋದಕ್ಕೆ ಅನುಕೂಲ ಆಗ್ತದೆ, ಇದು ಬೆಳೆದ ಹಾಗೆ.
ಹೌದೌದೌದು.
ಹಾಗಾಗಿ AnnaPurna Industries ಬಂದು ಈ ವಿಡಿಯೋ ಮಾಡಿದ ಖುಷಿ ಆಯಿತು. ಬನ್ನಿ ವಿಸಿಟ್ ಮಾಡಿ, ಒಂದು ಸ್ವಂತ ಬಿಸ್ನೆಸ್ ನಿಮ್ದಾಗಲಿ ಅಂತ ಹೇಳ್ತಾ ಇವತ್ತಿನ ಬದುಕಿನ ಬುತ್ತಿಯ ಕಥೆಯನ್ನು ಇಲ್ಲಿಗೆ ಮುಗಿಸ್ತೀನಿ. ಮತ್ತೆ ನಾಳೆ ಇನ್ನೊಂದು ಕತೆ, ಇನ್ನೊಂದು ಬದುಕಿನ ಬುತ್ತಿಯೊಂದಿಗೆ ತಮ್ಮ ಮುಂದೆ ಹಾಜರಾಗ್ತೀನಿ. ಅಲ್ಲಿವರೆಗೆ ನಮಸ್ತೆ, ನಮಸ್ತೆ, ನಮಸ್ತೆ ಗೆಳೆಯರೇ.